ಮಮ್ಮಿ ಏನು ಮಾಡ್ಲತ್ತಿದಿ?
ಯುಗಾದಿ ಹಬ್ಬ ಬತ್ತಲ್ಲ, ಹೂರಣ ಹೋಳಿಗೆ ಹೆಂಗೆ ಮಾಡೋದು ತೋರಿಸ್ತೀನಿ. ಹ್ಞೂ ಈಗ ಇದು ತೊಳೆದು ಕುದಿಯಾಕಿಡ್ತೀನಿ.
ವಾವ್, ಆಯ್ತು. ಅದಕ್ಕೆ ಏನು ಬೇಕೀಗ? ಏನವು ಇವು?
ಇದು ಕಡ್ಲಿಬೇಳೆ.
ಕಡ್ಲಿ ಬೇಳೆ ಮೊದಲಿಗ ತೊಳೆಯೋದು.
ಹಾಂ, ತೊಳೆಯೋದು.
ಡನ್.
ಹ್ಞೂ ಒಂದು ಗ್ಲಾಸ್ ತೊಗೊಂಡೀನಿ, ಈ ಗ್ಲಾಸ್ಲೆ.
ಒಂದು ಗ್ಲಾಸ್ ಕಡ್ಲಿ ಬೇಳೆ.
ಹಾಂ, ಈಗ ಇದು ತೊಳೆಯೋದು.
ಹ್ಞೂ, ಸ್ವಚ್ಛ ತೊಳ್ಕೊಳ್ಳೋದು.
ಹಾಂ, ಇದೇನು ನೆನಾಕೋದು ಅದು ಏನೂ ಬೇಕಾಗಲ್ಲ, ತೊಳೆಯೋದು ಕುದ್ಸಕ್ಕಿಡೋದು.
ಹಾಂ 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 ಹಾಕ್ಲಿ ನಾನೀಗ?
ಹಾಂ ಹಾಂ ಹಾಕಿ ಇನ್ನೊಂದು ದಿವ್ಸ. ಹಾಂ ಬಿಡು. ಹ್ಞೂ ಆಯ್ತು.
ಎರಡು ಸಲ ಸ್ವಚ್ಛ ತೊಳ್ಕೊಂಡ್ವಿ.
ಹಾಂ, ಸ್ವಚ್ಛ ತೊಳ್ಕೊಂಡು ಈಗ ಇದು ಕುದ್ಲಿಕ್ಕೆ ಇಡೋದು.
ಈಗೇನು ಮಾಡೋದು ಮಮ್ಮಿ? ಕುದ್ಲಿಕ್ಕಂದ್ರೆ ಸೆಪ್ರೇಟ್ ಬಗೋಣನ್ಯಾಗ ಇಡಮ್ಮು ಇಲ್ಲ ಕುಕ್ಕರ್ನಾಗ ಇಡಮ್ಮು?
ಇಲ್ಲ, ಕುಕ್ಕರ್ದಾಗ ಇಡ್ತೀನಿ. ಹಾಂ, ಸೆಪ್ರೇಟ್ ಬೋಗಣ್ಯಾಗೂ ದೊಡ್ಡ ಬೋಗಣ್ಯಾಗ ಇಟ್ರೂ ನಡೀತದ.
ಹಾಂ ಹಾಂ,
ಕುಕ್ಕರ್ ಇತ್ತಂದ್ರೆ ಕುಕ್ಕರ್ನ್ಯಾಗೂ ಇಡ್ಬೋದು.
ಠೀಕ್ ಅದ.
ಹ್ಞೂ ಒಂದು ಗ್ಲಾಸ್ ಬ್ಯಾಳೆ ಇದ್ವಲ್ಲ, ಈಗ ನೋಡಿರಿ ನಾ ಎಷ್ಟು ಹಾಕ್ತೀನಿ ನೋಡು.
ಹಾಂ
ಒಂದು ಗ್ಲಾಸ್. ಹಾಂ ಹಾಂ ಎರಡು ಗ್ಲಾಸ್.
ಹಾಂ ಹ್ಞೂ
ಹಾಂ, ಇದು ಮೂರು ಗ್ಲಾಸ್. ಯಾಕೆ ಹಾಕೋದು ಮೂರು ಗ್ಲಾಸ್ ಅಂದ್ರೆ ಇದಕ್ಕೆ ನಮಗೆ ಕಟ್ಟು ತೆಗಿಬೇಕಲ್ಲ.
ಹಾಂ, ಮೂರು ಗ್ಲಾಸ್ ಕಟ್ಟಿ ಎದ್ರ ಸಲುವಾಗಿ?
ಹಾಂ, ಅಂಬ್ರ ಮಾಡಕ್ಕೆ.
ಅಂಬರ್ ಮಾಡಕ್ಕೆ ಕಟ್ಟಿ ಕಟ್ಟ ತರಗ ಸಲುವಾಗಿ ಮೂರು ಗ್ಲಾಸ್ ನೀರು ಹಾಕ್ಬೇಕು.
ಹಾಂ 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 ಬರೀ ಅಡ್ಡೆ ಹಾಕಿದ್ರಂದ್ರೆ ಅಟ್ ಕಟ್ಟು ಬರಲ್ಲ. ಹಾಂ, ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕ್ದೆ.
ಹಾಂ ಹಾಂ ಹಾಂ, ಠೀಕ್ ಅದ, ಠೀಕ್.
ಹಾಂ, ಈಗ ಇದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಎಣ್ಣೆ.
ಹಾಂ,
ಹಾಂ,
ಈಗ ಇದು ಕಾಯ್ಬೇಕು, ಸ್ವಲ್ಪ ಹೆಸರು ಬರಬೇಕು.
ಕಾಯ್ಬೇಕೇನು ನೀರು? ಹೆಸರು ಕುದಿಬೇಕೇನು ನೀರು ಸ್ವಲ್ಪ?
ಹಾಂ, ಹೆಸರು ಬರಬೇಕು.
ಓಕೆ ಓಕೆ.
ಹೆಸರು ಬರೋಣ ಇವು ಬ್ಯಾಳಿ ಹಾಕ್ತೀನಿ.
ಮಮ್ಮಿ ನೋಡಿ ಈಗ ಸಾಕಲ್ಲ ಇಷ್ಟು ಹೆಸರು ಬಂದ್ರೆ.
ಹ್ಞೂ ಹ್ಞೂ ಹಾಂ, ಈಗ ಹಾಕಮ್ಮಿ.
ಹಾಂ, ಈಗೇನು ಮಾಡಮ್ಮ? ಇದು ಕಡಲೆಬೇಳೆ.
ಹ್ಞೂ ಹ್ಞೂ
ಓಕೆ,
ಇದ್ರಾಗ ಒಂದು ಜರ ಅರ್ಶಿನ ಹಾಕೋದು.
ಸ್ವಲ್ಪ ಅರಿಶಿಣ.
ಅರ್ಶಿನ ಯಾಕೆ ಇದು ಅರ್ಶಿನ ಯಾಕೆ ಸಕ್ ಹಾಕೋದಂದ್ರೆ ಸ್ವಲ್ಪ ಹೋಳಿಗೆ ಕಲರ್ ಚಂದ ಬರ್ತದೆ.
ಹಾಂ, ಕಲರ್ ಚಲೋ ಬರ್ತದೆ.
ಹಾಂ, ಅದಕ್ಕೆ ಅರ್ಶಿನ ಹಾಕೋದು. ಮತ್ತು ಮೊದಲು ಸ ಗ್ಯಾಸ್ ಸಣ್ಣ ಇಡೋದು,
ಓಕೆ, ಇದ್ರಾಗ ಉಪ್ಪ ಏನು ಹಾಕೋದಿಲ್ಲಲ್ಲ?
ಏನೂ ಹಾಕೋದಿಲ್ಲ. ಹಾಂ, ಗ್ಯಾಸ ಸಣ್ಣ ಇಡೋದು.
ಓಕೆ. ಹಾಂ, ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಟು ಕುಕ್ಕರ ಸಿಟಿ ಮಾಡು.
ಹಾಂ, ಆಮ್ಯಾಗ ಹಾಂ ಸಿಟ್ಟು ಸಿಟ್ಟು ಹಾಂ ಸಿಟ್ಟಿ ಚಾಲು ಆಗಾನ ಆಮ್ಯಾಗ ಸ್ವಲ್ಪ ಜೋರು ಮಾಡೋದು. ಹಾಂ, ಈಗ ಈ ಗ್ಯಾಸ್ ಸಣ್ಣ ಇಡೋದು.
ಓಕೆ,
ಹ್ಞೂ ಹ್ಞೂ ಒಂದು ಒಂದು ಮೂರು ಇಲ್ಲ ನಾಲ್ಕು ಸಿಟ್ಟಿ ತೊಗೊಳೋದು.
ಡನ್. ಎಷ್ಟು? ಮೂರಿಲ್ಲ ನಾಲ್ಕು ಸಿಟಿ?
ನಾಲ್ಕು ಸಿಟ್ಟಿ ತೊಗೊಳೋದು. ಬ್ಯಾಳಿ ಚಂದಿದ್ದು ಅಂದ್ರೆ ಮೂರು ಸಿಟ್ಟಾಗೆ ಕುದೀತಾವೆ.
ಮೂರು ಸಿಟ್ಟಿಯಾಗಿ ಕುದಿತಾವ.
ಒಂದೊಂದು ಬ್ಯಾಳಿ ಕುದಿಯಲ್ಲ ಜಲ್ದಿ, ಅದಕ್ಕೆ ನಾಲ್ಕು ಸಿಟ್ಟಿನೂ ತೊಗೋಬೋದು ಇದಕ್ಕೆ.
ಹೌದಲ್ಲ? Done done done.
ಹಾಂ, ನಾವು ಇದು ಬ್ಯಾಳಿ ಕುದಿಯತನ ನಾವು ಗೋಧಿ ಹಿಟ್ಟನ್ನ ಅದನ್ನು.
ಗೋಧಿ ಹಿಟ್ಟು ನಾನು holige ಮಾಡಕ್ಕೆ.
ಹಾಂ ಹಾಂ ಯಾಕಂದ್ರೆ ನೆನಿಬೇಕಲ್ಲ, ಅದಕ್ಕೆ ಈಗ ಕಲಸಿಡೋದು.
ಹಾಂ, ನಾವು ಹಾಂ ಇದು ಎಷ್ಟು ಈಗ?
ಹ್ಞೂ
ಒಂದು ಗ್ಲಾಸ್ ಹಂಗೇನಿಲ್ಲ ಅಂದಾಜ?
ಇಲ್ಲ, ಹಾಗೇನಿಲ್ಲ, ಯಾಕಂದ್ರೆ ಚಪಾತಿನೂ ಮಾಡ್ತೀವಲ್ಲ ನಾವು ತಗಡಿ ಮ್ಯಾಗಿಂದು, ಅದಕ್ಕೆ ಹೆಚ್ಚು ಕಮ್ಮಿ ನಾದಿರ್ತೀವಿ.
ಹಾಂ, ಆಯ್ತು ಆಯ್ತು, ಹೆಚ್ಚು ಕಮ್ಮಿ ನಾದ್ಕೊಳ್ಳೋದು.
ಹ್ಞೂ ಈಗ ಉಪ್ಪು ಹಾಕೋದು. ಹಾಂ, ಜರ ಹ್ಞೂ ಇಷ್ಟು ಉಪ್ಪು ಹಾಕೋದು.
ಹಾಂ, ಓಕೆ.
ಹಾಂ ಹ್ಞೂ
ನಾವು holige ಯಾವುದೇ ಕಾರಣಕ್ಕೆ ನಾವು ಮೈದಾ ಯೂಸ್ ಮಾಡೋಂಗಿಲ್ಲ.
ಯೂಸ್ ಮಾಡಲ್ಲ, ರವೆ ಯೂಸ್ ಮಾಡಲ್ಲ, ಹಾಂ ಏನು ಮಾಡಲ್ಲ.
ಹಾಂ, ರವೆ ಯೂಸ್ ಮಾಡಲ್ಲ, ಗೋಧಿ ಹಿಟ್ಟಿನೇ.
ಬರೀ ನಮ್ಮದು ಗೋಧಿ ಹಿಟ್ಟಿಲೇನೆ ನಾವು holige ಮಾಡ್ತೀವಿ. ಹಾಂ, ಇದ್ರಾಗೆ ಉಪ್ಪು ಹಾಕಿ ಕಲ್ಸೋದು.
ಆಯ್ತು ಆಯ್ತು, ಹಾಂ, ಆಯ್ತು ಆಯ್ತು.
ಹ್ಞೂ ಒಂದು ಸ್ವಲ್ಪ ಇದಕ್ಕೆ ಈಗ ಸ್ವಲ್ಪ ಒಂದು ಚಮಚ ಅಷ್ಟು ಎಣ್ಣೆ ಹಾಕೋದು.
ಒಂದು ಚಮಚ ಎಣ್ಣೆ ಹಾಕೋದು ಇದ್ರಾಗ.
ಹಾಂ ಹಾಂ ಒಂದು ಸ್ವಲ್ಪ, ಭಾಳ ಅಲ್ಲ.
ಹಾಂ, ಸ್ವಲ್ಪ.
ಹಾಂ, ಸುಮ್ ಒಂದು ಸ್ವಲ್ಪ ಇಷ್ಟೇ ಎಣ್ಣೆ ಹಾಕೋದು.
ಹಾಂ
ಈಗ ಚಂದಂಗೆ ನಾದದು ಇದು. ಹ್ಞೂ, ಗಟ್ಟಿನೇ ನಾದದು, ತಿಳಿ ನಾದದು ಇದೆಲ್ಲ.
ಹಾಂ ಹಾಂ
ನೆನೆನ ಆಮ್ಯಾಗ ಮೆತ್ತಗೆ ಮಾಡೋದು.
ಹಿಟ್ಟ ಗಟ್ಟಿ ನಾದದು.
ಹಾಂ ಹಾಂ ಮತ್ತು ಚಪಾತಿ ಮಾಡ್ತೀವಲ್ಲ, ಅವಾಗ ಏನು ಉಪ್ಪು ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕಬೇಕು.
ಹಾಂ, ಹೋಳ್ಗಿಗ ಹೋಳ್ಗೆ ಸಲುವಾಗಿ ಹೋಳ್ಗೆ ಸಲುವಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕೋದು.
ಹಾಂ, ಹೋಳ್ಗೆಗೆ ಸ್ವಲ್ಪ ಜಾಸ್ತಿ ಹಾಕಬೇಕು ಉಪ್ಪು. ಹಾಂ, ಉಪ್ಪು ಜಾಸ್ತಿ ಹಾಕಬೇಕು. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಹಾಕೋತು ಹಿಂಗೆ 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 ಕೈ ಗೋಲ್ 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 ಮಾಡ್ಕೋತು ಮೊದಲೆಲ್ಲ ಈ ಹಿಟ್ಟು ಹಸಿ ಮಾಡ್ಕೊಳ್ಳೋದು.
ಹಾಂ,
ಹ್ಞೂ, ಒಮ್ಮೆ ದಡ ದಡದ ನೀರು ಬರ್ಕೋದಿಲ್ಲ. ಇನ್ನು ಇದು ಕೈಗೆ ಹತ್ತಿದ ನೀರಿಲ್ಲೇನೆ ಉಚ್ಕೋತ ಹೋಗ್ತದೆ.
ಓಕೆ. ಹಾಂ
ಹಾಂ, ಮೆತ್ಕೊಳ್ಳಲ್ಲ. ಕೈ ಮ್ಯಾಗ ನೀರು ಹಾಕ್ಕೊಂಡಿವಲ್ಲ, ತಾನೇ ನೀರಿಲ್ಲೇನೆ ಉಚ್ಕೋತ ಹೋಗ್ತದೆ ನಮ್ಮ ಕೈದೆಲ್ಲ.
ಹ್ಞೂ ಓಕೆ.
ಈಗ ಕೈ ಈಗ ಇದೆಲ್ಲ ಕೈಗೆ ಅಂಟ್ಕೊಂತದಲ್ಲ, ಇದನ್ನ ಒಂದು ಹನಿ ಹಿಂಗೆ ಸ್ವಲ್ಪ ಒಂದಿಟ್ಟು ನೀರು ಹಾಕಿದ್ರೆ ಆಯಿತು, ಎಲ್ಲ ಹಿಂಗೆ ಉಚ್ಚಿ ಹೋಗ್ತದೆ ಅನ್ನೋಟು ಅನ್ನೋಟು ಎಲ್ಲ ಉಚ್ಚಿ ಹೋಗ್ತದೆ ಹಿಂಗೆ ಅನ್ನೋ.
ಹಾಂ, ಓಕೆ.
ಹ್ಞೂ, ಏನೂ ಇಲ್ಲ, ಒಂದೊಂದು ಹನಿ ಒಂದೊಂದು ಹನಿ ನೀರು ಹಾಕೋತ ಹೋದೆಲ್ಲ ಕೈಗೆ ಏನು ಹತ್ತಲ್ಲ ಅನ್ನೋಟು. ಇನ್ನೊಂದು ಸ್ವಲ್ಪ ಹಾಕ್ತೀನಿ ನಾನು. ಅನ್ನ ಹ್ಞೂ ಇನ್ನು ಹ್ಞೂ
ಹ್ಞೂ
ತಾನಾಗೇನೆ ಎಲ್ಲ ಉಸ್ತದ. ಈಗ ಇದು ಗಟ್ಟಿ ಅದಲ್ಲ ಈಗ.
ಹಾಂ,
ಹ್ಞೂ, ಇನ್ನೊಂದು ಈಸ್ ಹಾಕೋದು ಈಗ ನೀರು. ಹಾಂ ಹಾಂ ಒಂದು ಸ್ವಲ್ಪ ಎಲ್ಲ ಇದಾಗನ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋದು ಇನ್ನೊಂದು.
ಇನ್ನೊಂದು ಸ್ವಲ್ಪ ನೀರು ಹಾಕೋದು. ಹ್ಞೂ,
ಹ್ಞೂ, ಈಗ ಈ ಕಡೆ ಎಲ್ಲ ಹಿಟ್ಟದ ಒಂದು ಸ್ವಲ್ಪ ಕುರು ಏನದ. ಹಾಂ, ಏನು ಹ್ಞೂ ಈಗ ಏನು ಈ ಲಾಸ್ಟಿಗೆ ಇನ್ನೊಂದು ಈಸ್ ನೀರು ಹಾಕ್ಕೊಳ್ಳೋದು ಇನ್ನು.
ಹ್ಞೂ,
ಹ್ಞೂ ಹಾಂ ಹ್ಞೂ ಈಗ ಏನು ಮಾಡೋದು ಇನ್ನೊಂದು ಹಿಂಗೆ ಹಿಂಗೆ ಮಾಡಿ ಒಳಗೆಲ್ಲ ಸೇರ್ಬೇಕು ನೀರು.
ನೀರು ಸೇರಬೇಕು.
ಹಾಂ, ಹಿಂಗೆ ಹಿಂಗೆ ಮಾಡೋದು. ಹ್ಞೂ, ಹಿಂಗೆ ಹಿಂಗೆ ನಾದಬೇಕು.
ಹ್ಞೂ,
ಎಣ್ಣೆ ಹಚ್ಚಿ ಇದಕ್ಕೆ ಹಚ್ಚಿ ಬಿಡೋದು, ಒಂದು ಈಟ್ ಎಣ್ಣೆ ಹಚ್ಚಿ ಬಿಟ್ಟು ಬಿಡೋದು.
ಬಿಟ್ಬಿಡೋದು. ಹಾಂ, ಸ್ವಲ್ಪ ಸ್ವಲ್ಪ ಅಷ್ಟು ಒಂದು ಅರ್ಧ ತಾಸು ಬಿಡೋದು.
ಹಾಂ, ಚಂದ ನೆನಿಬೇಕು. ಹೂರಣ ರೆಡಿ ಮಾಡತನ ಬಿಟ್ರೆ ಭೀ ನಡೀತದೆ.
ಹಾಂ,
ಏನು ಹ್ಞೂ, ಕೈಗೂ ಏನೂ ಉಳಿಲಿಲ್ಲ, ಎಲ್ಲ ಹೋಯ್ತು.
ಎಸ್.
ಈಗ ಮುಚ್ಚಿಡೋದು, ಇದಕ್ಕೆ ಮುಚ್ಚಿಡೋದು ಅಂದರೆ ನೆನೀತದೆ.
ಇದಕ್ಕೆ ಓಕೆ ಓಕೆ.
ಈಗ ಮುಚ್ಚಿಡೋದು.
ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ನೆನೆಸ್ಬಿಡಮ್ಮ
ಹಾಂ ಹಾಂ ಒಂದು ಅರ್ಧ ಗಂಟೆ ಮುಚ್ಚಿಡ.
ಅರ್ಧ.
ಈಗ ನಾಲ್ಕು ಸಿಟ್ಟಿ ಅದು ಬಂದ್ ಮಾಡ್ತೀನಿ ಗ್ಯಾಸ್.
ಹಾಂ,
ಹ್ಞೂ ಹ್ಞೂ ಈಗ ಬ್ಯಾಳೆ ಕುದ್ದದೇನು ನೋಡೋಣಪ್ಪಿ. ಹ್ಞೂ ತಾ ಹ್ಞೂ ಕುದ್ದದ ಬ್ಯಾಳೆ ಅನ್ನಟ್ಟು. ಹಾಂ, ಮೆತ್ತಗಾಗ್ಬೇಕು ಅನ್ನಟ್ಟು ಅನ್ನಟ್ಟು.
ಮೆತ್ತಗಾಗ್ಬೇಕಲ್ಲ. ಹಾಂ,
ಹ್ಞೂ ಹ್ಞೂ ಹಾಂ
ಓಕೆ. ಈಗ ಒಬ್ಬೊಬ್ರಿಗೆ ಕಡ್ಲಿ ಬ್ಯಾಳೆ ನಡೆಯಂಗಿಲ್ಲ, ತೊಗರಿ ಬ್ಯಾಳಿನೂ ಮಾಡ್ಬೋದು.
ಹಾಂ, ತೊಗರಿ ಬೇಳೆನೇ ಮಾಡ್ಬೋದು, ಹೆಸರು ಬೇಳೆನೇ ಮಾಡ್ಬೋದು.
ಇದೇ ಥರ ಕುದಿಸ್ಕೋಬೇಕು ಅದನ್ನು.
ಇದೇ ಥರ ಇದು ಇದು ಜಾಸ್ತಿ ಕುದಿಸ್ತೀವಿ.
ಹಾಂ, ತೊಗರಿ ಬೇಳೆ ಎರಡು ಸಿಟ್ಟಾಗ, ಹೆಸರು ಬೇಳೆನೂ ಎರಡು ಎರಡು ಮೂರು ಸಿಟ್ಟಾಗೆ ಆಗ್ಬಿಡ್ತದೆ.
ಅದಕ್ಕೆ ಎರಡು ಸಿಟ್ಟಾಗೆ. ಹಾಂ, ಎರಡು ಸಿಟ್ಟಾಗೆ ಎರಡು ಸಿಟ್ಟಾಗೆ ಹಾಂ, ಅಟ್ಟೆ ಎರಡು ಸಿಟ್ಟಾಗೆ.
ಎರಡು ಸಿಟ್ಟಾಗ, ಇದಕ್ಕೆ ಮೂರಿಂದ ನಾಲ್ಕು ಸಿಟಿ ಬೇಕು ಕಡ್ಲಿ ಬೇಳೆ.
ಹಾಂ, ಇದಕ್ಕೆ ಬೇಕು.
ಓಕೆ,
ಹ್ಞೂ ಹ್ಞೂ ಈಗ ಇದ್ರದ್ದು ಕಟ್ ತೆಗ್ಯಾನ.
ಕಟ್ ತೆಗೆಯೋದು ಆಯಿತು.
ಹಾಂ ಹ್ಞೂ ಇದು ಈಗ ಕಟ್ಟಿನ ಆಂಬೂರು ಮಾಡಬೇಕಲ್ಲ, ಆಂಬೂರು ಬೇಕೇ ಬೇಕಲ್ಲ, ಅಂದರೆ ಆಂಬೂರು ಬೇಕೇ ಬೇಕು.
ಕಟ್ ಎದ್ರ ಸಲುವಾಗಿ ತೆಗೆಯೋದು ಈಗ ನಾವು? ಹಾಂ, holige ಅಂದಮೇಲೆ ಆಂಬೂರು ಮಾಡಲೇಬೇಕು. ಸೊ ಮೊದಲು ಆಂಬೂರು ಸಲುವಾಗಿ ನಾವು ಸ್ವಲ್ಪ ಕಟ್ ತೆಗಿಯಮ್ಮ.
ಹಾಂ, ಕಟ್ ತೆಗಿತೀವಿ.
ಓಕೆ.
ಹಾಂ ಹಾಂ ಹ್ಞೂ ಅನ್ನಟ್ಟು.
ಹಾಂ
ಹ್ಞೂ ಒಂದು ಸ್ವಲ್ಪ ಇಡೋದು, ಇದ್ರೊಳಗಿಂದೆಲ್ಲ ಕಟ್ಟ ತೆಳಗೆ ಜಾನಿ ಬರಬೇಕು.
ಹಾಂ, ಸ್ವಲ್ಪ ಇಡೋದಂಗೆ. ಹಾಂ, ಕಟ್ ಅಂದ್ರೆ ಅದು ನೀರು, ಇದೊಂದು ಜಾನಿದು ನೀರು.
ಹಾಂ, ಸ್ವಲ್ಪ ಇಡೋದು. ನೀರು ನೀರು ಹಾಂ ತೋರಿಸ್ತಲ್ಲ ನಾನು.
ಹಾಂ, ಇದು ಓಕೆ.
ಹಾಂ, ಈಗ ಇದ್ರಾಗ ಹಿನ ಇರ್ತಾವಲ್ಲ, ಅದೆಲ್ಲ ಜಾನ್ಬೇಕು.
ಆ್ಯಕ್ಚುಲಿ ಕಟ್ ಅಂದರೆ ಏನು?
ಕಟ್ಟಂದ್ರೇನು, ಈಗ ನಾವು ಬ್ಯಾಳಿ ಕುದಿಸ್ತೀವಲ್ಲ, ಯಾವುದೇ ಬ್ಯಾಳಿ ಇರಲಿ, ಈ ತೊಗರಿ ಬ್ಯಾಳೆ ಕುದಿಸ್ತೀವಿ, ಹೆಸ್ರು ಬ್ಯಾಳೆ ಕುದಿಸ್ತೀವಿ, ಕಡ್ಲಿ ಬ್ಯಾಳೆ ಕುದಿಸ್ತೀವಿ, ಆ ಬ್ಯಾಳಿ ಕುದ್ದಿದ್ರೊಳಗಿಂದ ಏನದು ನೀರದಲ್ಲ, ಅದು ಕಟ್ಟ.
ಹಾಂ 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 ಹಾಂ, ಅದಕ್ಕೆ ಅದು ಕಟ್ಟಿಂಗ್ ಆಮ್ರ, ಕಟ್ಟಿಂಗ್ ಆಮ್ರ ಅಂದ್ರೆ.
ಹಾಂ, ಆ ಬ್ಯಾಳಿದು ಬಿಟ್ಟಿರ್ತದ ಒಂದು ಸ್ವಲ್ಪ ಕಟ್ಟ.
ಹಾಂ, ಅದು ಹೆಲ್ತ್ಗೆ ಚಲೋ, ಪ್ರೋಟೀನ್ ಇರ್ತದೆ ಅದ್ರಾಗ.
ಹಾಂ, ಹೆಲ್ತ್, ಹಾಂ, ಪ್ರೋಟೀನ್ ಇರ್ತದ ಅದ್ರಾಗ.
ಎಸ್,
ಹಾಂ, ಅದಕ್ಕೆ ಅದು ಕಟ್ ಅಂತಾರೆ ಅದಕ್ಕೆ.
ಸರಿ ಸರಿ, ಆಯ್ತು.
ಅದರಲ್ಲೇನೆ ಆಂಬೂರು ಮಾಡೋದು.
ಈಗ ಆಯ್ತೇನು ನೋಡಿ ಈಗ.
ಹಾಂ ಹಾಂ, ಇನ್ನೂ ಅದ ಇನ್ನು ಎಲ್ಲ ಜಾನ್.
ಹಾಂ, ಡನ್.
ಹಾಂ
ಈಗ ನೀರೆಲ್ಲ ಜಾನಿರ್ಬೇಕು ಇದ್ರಾಗಲ್ಲ.
ಹಾಂ, ಇದು ಜಾನೆ ಈಗ ನೋಡಿ. ಹಾಂ ಹಾಂ ಹಾಂ, ಈಗ ಆಂಬೂರು ಮಾಡೋಕೆ ತೆಗೆದಿಡೋದು.
ಹಾಂ, ಇದು ಅಂಬರ್ ಮಾಡಕ್ಕೆ ನಾವು ತೆಗ್ದಿಡಮ್ಮ. ಹಾಂ, ಸರಿ. ಈಗ ಇದು ಹೂರಣ ಹೆಂಗೆ ಮಾಡೋದು
ಹಾಂ, ಇದು ಹೂರಣ ಹೆಂಗೆ ರೆಡಿ ಮಾಡೋದು ತೋರಿಸ್ತೀನಿ.
ಹೇಳ. ಓಕೆ,
ಈಗ ಇವು ಇದ್ರಾಗ ಹಾಕ್ತೀನಿ.
ಕುಕ್ಕರ್ನಾಗ
ಹಾಂ, ಕುಕ್ಕರ್ನಾಗ. ಹ್ಞೂ
ಒಂದು ಗ್ಲಾಸ್ ಕಡ್ಲಿಬೇಳೆ ತಾವು ಕುದಿಸ್ಕೊಂಡ್ವಿ.
ಹಾಂ,
ಈಗ ಅದಕ್ಕೆ ಬೆಲ್ಲ ಎಷ್ಟು ತಗೊಳ್ಳೋದು?
ಒಂದು ಗ್ಲಾಸ್ನು ಮ್ಯಾಗ ಒಂದಿಷ್ಟು ಹಿಂಗೆ ಮ್ಯಾಗ ಬರಬೇಕು ಇಷ್ಟೇ.
ಹಾಂ, ಅಂದ್ರೆ ಈಗ ನೀವು ಥೋಡೆ ಮಾಡ್ತಿದ್ರ ಅಂದ್ರೆ ಈಗ ಒಂದು ಬಾಲ್.
ಈಗ ಒಂದು ಬೌಲ್ ಮಾಡ್ಲಿಕತ್ತೀವಿ, ಒಂದು ಬಟ್ಲ ಒಂದು ಬಟ್ಲ ಹೂರ್ಣ ಹಾಕ್ದತ್ತೀರಿ.
ಹಾಂ ಹಾಂ ಹಾಂ,
ಸಪಾಟ್ ಬಟ್ಲ ತೊಗೊಂಡು ಮತ್ತೊಂದು ಪಾವು ಬಟ್ಲ ತೊಗೊಳೋದು, ಅರ್ಧ ಅಲ್ಲ ಪಾವು ಬಟ್ಲ.
ಸ್ವಲ್ಪ ಮೇಲೆ ಜಾಸ್ತಿ. ಹಾಂ, ಒಂದು ಕಾಲ.
ಹಾಂ, ಒಂದು ಕಾಲು.
ಹ್ಞೂ, ಸವ್ವ.
ಹಾಂ, ಸವ್ವ. ಹಾಂ, ಈಗ ಇದ್ರಾಗ ಹಾಕ್ತೀನಿ.
ಓಕೆ, ಈಗ ಏನು ಮಾಡಮ್ಮ? ಪಾಕ್ ಮಾಡ್ಕೊಳ್ಳೋದೇನು?
ಹ್ಞೂ, ಇದಕ್ಕೆ ಪಾಕ್ ಮಾಡ್ಕೋತೀನಿ. ಹಾಂ ಹಾಂ, ಸ್ವಲ್ಪ ಇದು ಈಗ ನೋಡು, ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ಎರಡು ಮೂರು ಚಮಚ ಕರ್ಗ ಪೂರ್ತಿ.
ಆಯ್ತು ಆಯ್ತು. ಈಗ ಪಾಕ್ ಮಾಡೋಕೆ ಸ್ವಲ್ಪ ನೀರು, ಹೌದೋ ಇಲ್ಲ ನೋಡ, ಎಷ್ಟು ನೀರು ಹಾಕ್ತೀನಿ. ಹಾಂ, ಓಕೆ ಓಕೆ.
ಹ್ಞೂ ಹ್ಞೂ ಈಗ ಕೈ ಆಡಿಸ್ಕೋತಿರೋದು ಅದ್ರಾಗ.
ಹಾಂ,
ಹ್ಞೂ ಹ್ಞೂ
ತಿಳಿ ಆಗ್ಬೇಕಿದು.
ಹಾಂ, ಇದು ತಿಳಿ ಆಗಬೇಕು. ತಿಳಿ ಆಗಾನ ಸೋಸೋದು ಮತ್ತು ಪಾಕ್ ಮಾಡೋದು.
ನಾವು ಯಾಕೆ ಹಿಂಗೆ ಮಾಡ್ತೀವಿ ನಿಮ್ಗೆ ಹಳಿ ವೀಡಿಯೋನಾಗ್ನೂ ಹೇಳಿವಿ, ಬೆಲ್ಲದ ಕ್ಯಾರೆಟ್ ಹಲ್ವಾ ಮಾಡೋದಾಗ್ನೂ ಹೇಳಿವಿ.
ಹಾಂ ಹೇಳಿ. ಹ್ಞೂ
ಯಾಕೆ ಹಿಂಗೆ ಮಾಡೋದಂದ್ರೆ ಇದ್ರಾಗ ಕಸ ಕಡ್ಡಿ ಎಲ್ಲ ಇರ್ತಾವ, ಅದಕ್ಕೆ ಸ್ವಲ್ಪ ಪಾಕ ಮಾಡಿ ಸೋಸಿ ಹೂರಣ ಮಾಡಮ್ಮ.
ಹ್ಞೂ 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 ಹ್ಞೂ
ಹಾಂ ಹಾಂ ಈಗ ನೋಡ್ರಿ ತಿಳಿ ಆಗ್ಯದ.
ಹಾಂ, ಈಗ ಏನ
ಹಾಂ, ಈಗೇನು ಮಾಡಮ್ಮ?
ಈಗ ಸೋಸ್ಕೊಳ್ಳೋದು. ಹ್ಞೂ ಹ್ಞೂ ಮೊದಲು ಸೋಸ್ಕೊಳ್ಳೋದು, ಯಾಕಂದ್ರೆ ಇದ್ರಾಗ ಏನು ಬೇಕು ಕಸ ಇದ್ದಿದ್ದು ಹೋಗ್ತದೆ.
ಓಕೆ, ಡನ್. ಹಾಂ, ಈ ಥರ ಗಾಣಿ ಇದ್ರೆ ನೀವು ಲಗೇಜ್ ಸೋಸ್ಬೋದು.
ಹಾಂ, ಇಂಥ ಗಾಳ್ನ್ಯಾಗೆ ಸೋಸೋದು.
ಪ್ಲಾಸ್ಟಿಕ್ ಗಾಣಿ ಇದ್ರೆ ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಬಿಟ್ಟು ಸೋಸ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಯ್ತು, ಹಾಕ್ಮಮ್ಮ. ಸಾವ್ಕಾಸ ಮಾಡ್ರಿ, ಇಂಥ ಕೆಲಸಗಳೆಲ್ಲ ಭಾಳ ಬಿಸಿ ಇರ್ತದೆ ಬೆಲ್ಲ.
ಹ್ಞೂ ಹಾಂ, ಪಾಕ ಆಯ್ತಂದ್ರೆ ಪ್ಲಾಸ್ಟಿಕ್ದಾಗ ಸೋಸೋದಿಲ್ಲ, ಪಕ್ಕ ಪಾಕ ಆಯ್ತಂದ್ರೆ.
ಆಯ್ತು ಆಯ್ತು. ಹಾಂ
ಅದಕ್ಕೆ ಮೊದಲೇ ತಿಳಿ ಆಗಾನ ಹಿಂಗೆ ಸೋಸೋದು.
ಹಾಂ
ಹ್ಞೂ ಹಿಂಗೆಲ್ಲ ಅಳಗ್ಯಾಡ್ಸಿ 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 ಸೋಸೋದು. ಕೆಳಗೆ ನಿಂದಿರ್ತದನು ಮಣ್ಣು ಅದು ನೋಡ್ರಿ, ಇಲ್ಲಿ ಇಲ್ಲಿ ಕಾಣಿಸತ್ತದ ನೋಡಿ ಕರ್ ಕರ್.
ಹಾಂ ಹಾಂ
ಹಾಂ ಹ್ಞೂ
ಓಕೆ.
ಹಾಂ, ಈಗ ಕುದಿಯಕ್ಕೆ ಇಡೋದು.
ನೋಡ್ರಿ, ಇದ್ರಾಗ ನಾವು ಮಣ್ಣ ಕಸ ಎಲ್ಲ ಇರ್ತದೆ ನೋಡ್ರಿ.
ಹ್ಞೂ ಇರ್ತದೆ. ಇಲ್ಲೆಲ್ಲ ಅದ ನೋಡ ನೋಡಿ ಕಾಣಿಸ್ತ ಏನು ಅಣ್ಣ ಅಣ್ಣ ರೇತಿ ಸಣ್ಣ ರೇತಿ ಇರ್ತದೆ.
ಹಾಂ, ಎಸ್, ರೇತಿ ಇರ್ತದೆ ಭಾಳ, ಅಂದ್ರೆ ರೇತಿ ಸಣ್ಣ ರೇತಿ ಇರ್ತದೆ.
ಈಗೇನು ಮಾಡೋದು, ಇದು ಬಾಂಡೆ ತೊಳೆದು ಇಡೋದು.
ಆಯ್ತು ಆಯ್ತು.
ಹ್ಞೂ ಈಗ ಪಾಕ ಮಾಡ್ಕೊಳ್ಳೋದು, ಪಕ್ಕ ಪಾಕ.
ಈಗ ಇದು ಪಾಕ ಮಾಡ್ಕೊಳ್ಳೋ, ಪಕ್ಕ ಪಾಕ. ಈಗ ಇದು ಭಾಂಡೆನ ತೊಳ್ಕೊಂಡಿವಿ, ಈಗ ಇದ್ರಾಗೆ ನಾವು ಪಕ್ಕ ಪಾಕ ಮಾಡ್ಕೊಳ್ತೀವಿ.
ಹಾಂ, ಪಕ್ಕ ಪಾಕ ಮಾಡ್ಕೋತೀವಿ.
ಹಾಂ,
ಹ್ಞೂ
ಇದು ಸ್ವಲ್ಪ ಕುದಿಬೇಕು ಈಗ.
ಹಾಂ, ಈಗ ಸ್ವಲ್ಪ ಕುದಿಬೇಕು. ಹ್ಞೂ ಚಂದ ಕುದಿಬೇಕು, ಪಾಕ ಆಗಾಪ್ಲೆ ಕುದಿಬೇಕು. ಈಗ ಹಿಂಗೆ
ಈಗ ಅವಾಗ ಅವಾಗ ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕು.
ಹಾಂ ಕೈ ಆಡಿಸ್ಕೋತಿರ್ಬೇಕು. ಏನು ಪಾಕ ಆಗತನ ಕೈ ಆಡ್ಸೋದು.
ಹ್ಞೂ
ಹ್ಞೂ
ಮಮ್ಮಿ, ಈಗ ಒಬ್ಬೊಬ್ರು ಅನ್ಬೋದು, ಇಲ್ಲ ನಮ್ಮ ಕಡ್ದು ಬೆಲ್ಲ ಭಾಳ ಚಲೋ ಇರ್ತದ, ಅದ್ರಾಗ ರೇತಿ ಇರಂಗಿಲ್ಲ, ಕಸ ಇರಂಗಿಲ್ಲ, ಭಾಳ ಚಲೋ ಸ್ವಚ್ಛ ಬೆಲ್ಲ ಸಿಗ್ತದ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರೂ ಈಗ ಪಾಕ ಮಾಡ್ಬೇಕೇನು ಹಂಗೆ ಹಾಕ್ಬೋದು?
ಇಲ್ಲ, ಅದು ಬೆಲ್ಲ ಚಲೋ ಇತ್ತು, ಮೆತ್ತನ್ ಬೆಲ್ಲ ಇರ್ತದಲ್ಲ, ಅದ್ರಾಗ ಸಸ ಹಳ್ಳ ಕಸ ಇರಲ್ಲ.
ಹಾಂ,
ಅವು ಮುದ್ದಿ ಬಿರುಸು ಬೆಲ್ಲ ಇರ್ತಾವಲ್ಲ, ಅದ್ರಾಗ ಸ್ವಲ್ಪ ಕಸ ಕಡ್ಡಿ ಎಲ್ಲ ಇರ್ತದ.
ಮೆತ್ತದ ಬೆಲ್ಲನೇ. ಹಾಂ, ಅವ್ರು ಮಾಡಿ ಅವ್ರದ್ದು ಅದನ್ನು ಅಳತಿ ಇಷ್ಟೇ ಅಲ್ಲ ಒಂದು ಗ್ಲಾಸ್.
ಹಾಂ, ಅದನ್ನು ಅತಿ ಅಷ್ಟೇ.
ಹಾಂ
ಅದು ಚಾಕುಲೆ ಕೊಯ್ದು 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 ಒಂದು ಗ್ಲಾಸ್ ಮ್ಯಾಗ ಒಂದಿಷ್ಟು ತಗೊಳೋದು.
ಹಾಂ, ಮ ಅದು ಹೆಂಗೆ ಪೌಡ್ರ್ ಮಾಡಿ ಹಾಕೋದು?
ಹಾಂ, ಅದು ಪೌಡರ್ ಆಗ್ತದೆ ಹಿಂಗೆ ಚಾಕುಲೆ ಕೊಯ್ದು.
ಹಾಂ, ಕಿಸನಿಕ್ಕೆ.
ಕಿ ಯಾರು ಕಿಸಾಸ್ತಾರ, ಯಾರು ಚಾಕುಲೆ ಹಿಂಗೆ ಹಿಂಗೆ ಕೊಯ್ದು ಹಾಕ್ತಾರೆ.
ಹಾಂ, ಕೊಯ್ದು ಕೊಯ್ದು. ಹಾಂ, ಕಿಸಾಸಿ ಮತ್ತು ಡೈರೆಕ್ಟ್ ಬ್ಯಾಳೆಗೆ ಹಾಕಿ, ಡೈರೆಕ್ಟ್ ಬ್ಯಾಳೆಗೆ ಹಾಕೋದು.
ಹಾಂ, ಬ್ಯಾಳಿಗೆ ಹಾಕೋದು ಡೈರೆಕ್ಟ್ ಬ್ಯಾಳಿಗೆ. ಹಾಂ, ಡೈರೆಕ್ಟ್ ಹಾಕೋದು.
ಓಕೆ ಓಕೆ. ಈಗ ಕುದ್ಲಿಕತ್ತದ ಮಮ್ಮಿ.
ಹಾಂ, ಈಗ ಕುದ್ಲಿಕತ್ತದ.
ಈಗಿದು ಪಕ್ಕ ಪಾಕ ಆಗ್ಯದಿಲ್ಲ ಹೆಂಗೆ ನೋಡೋದು?
ಹಾಂ, ಈಗ ಈಗ ತೋರಿಸ್ತೀನಿ.
ಹಾಂ, ಅದು ಹೇಳ್ಕೊಡು, ತೋರಿಸ್ಕೊಡು.
ಹಾಂ, ಈಗ ತೋರಿಸ್ತೀನಿ.
ಓಕೆ.
ಈಗ ನೀರು ಹಾಕು.
ಈ ಪ್ಲೇಟ್ ಒಂದು ಈ ನೋಡ್ರಿ, ಈ ಥರ ಪ್ಲೇಟ್ನಾಗ ನೀರು ತೊಗೊಳೋದು, ಒಂದು ಹನಿ ಹಾಕೋದು ಹಿಂಗೆ.
ಹ್ಞೂ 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 ಹ್ಞೂ
ಓಕೆ.
ಏನು ಇದು ಅನ್ನ
ಹಾಂ,
ಹಿಂಗಾಗ್ಯದಿಲ್ಲ, ಏನು ಹಿಂಗೆ ಏನು ಏನು ಗೋಳೆ ಆಗ್ಬೇಕು.
ಹಾಂ ಹಾಂ, ಗೋಳೆ ಆಗ್ಬೇಕದು. ಹಾಂ, ಗೋಳೆ ಆಗ್ಬೇಕು, ನೀರಿನ ಕಲಿಬಾರ್ದು ಅದು.
ಹಾಂ ಹಾಂ ನೀರಿನಾಗ ಕಲಿಬಾರ್ದು, ಹಿಂಗೆ ಕೈಯಾಗ ಬರಬೇಕು, ಇಲ್ಲಾಂದ್ರೆ ಹಿಂಗೆ ಇಲ್ಲಿ ಗೋಳೆ ಆಗ್ಬೇಕು ನೋಡಿ.
ಎಸ್, ಅಷ್ಟು ಇಷ್ಟು ಗೋಳೆ ಆದ್ರೆ ಎಸ್.
ಏನು ಏನು ಇದು ಬತ್ ನೋಡಿ. ಹಾಂ ಹಾಂ ಹಿಂಗೆ.
ಸೊ ಈಗ ಇದು ಪಕ್ಕ ಪಾಕ್ ರೆಡಿ ಆಗಿದೆ. ಈಗ ಇದು ತೆಗೆದು ನಾವು ಹೂರಣ ಮಾಡಮ್ಮ.
ಹಾಂ ಹಾಂ ಕುಕ್ಕರ್ ಇಡೋದು.
ಹೂರಣ ಬೇಳೆ ಮಿಕ್ಸ್ ಮಾಡಮ್ಮ.
ಹಾಂ ಈಗ ಇದು ಡೈರೆಕ್ಟ್ ಹಾಕೋದು, ಇದೇನು ಸೋಸ್.
ಹಾಂ, ಹಾಗೆ ಬಿಸಿ ಬಿಸಿ ಹಾಕೋದು.
ಹಾಂ ಈಗೇನು ಸೋಸೋದಿಲ್ಲ ಇದು.
ಹಾಂ, ಪೈಲಾನೆ ಮೊದಲೇ ಸೋಸ್ಕೊಂಡಿವಲ್ಲ ನಾವು.
ಏನು ಹಾಂ ಸೋಸ್ಕೊಂಡಿವು. ಈ ಬ್ಯಾಳೆ ನೀರು ಭೀ ಎಲ್ಲ ಆಗ್ಯಾವ, ನೀರು ಇರಬಾರ್ದು ಬ್ಯಾಳ್ಯಾಗ.
ಹಾಂ ಹಾಂ, ಓಕೆ, ನೀರೆಲ್ಲ ಜಾಣಿ ರೆಡಿ.
ಹಾಂ ನೀರೆಲ್ಲ ಹೋಗ್ಬೇಕು. ಹಾಂ ಈಗ ಅನ್ನ.
Wow, super. ಹಾಂ ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಈಗೇನು ಇದು ಮತ್ತೆ ಸ್ವಲ್ಪ ಇದು ಮಾಡ್ಕೊ, ಮತ್ತೆ ಕುದಿಸ್ಕೊಳ್ಳೋದು.
ಹಾಂ ಈಗ ಕುದಿಸ್ಬೇಕು. ಹಾಂ ಇದು ಕುದಿಸ್ಬೇಕು.
ಓಕೆ, ಎಷ್ಟು ಕುದಿಸ್ಕೊಳ್ಳೋದು?
ಹ್ಞೂ ಇದು ಬರೀ ಹಳ್ಳಿನ ಸಲಕ್ಕೆ ನಾವು ಸೋಸಿವು.
ಹಾಂ,
ಈಗ ಇದು ಕುದಿಸ್ಬೇಕು. ಇದು ಒಂದು ಸ್ವಲ್ಪ ಗಟ್ಟಿ ಆಗ್ಬೇಕೀಗ.
ಅಂದರೆ ಬೆಲ್ಲಿನೇ ಕುದಿಸ್ಕೊಂಡಾಗ ಇದು
ಹಾಂ ಬ್ಯಾಳಿದೊಳಗೆಲ್ಲ ಸೇರ್ಬೇಕಲ್ಲ ಬೆಲ್ಲ.
ನಾವು ಉದುರು ಬೆಲ್ಲ ಹಾಕಿದ್ರು ಹಿಂಗೆ ಇದ್ರಾಗ ಹಾಕಿ ಸ್ವಲ್ಪ ಕುದಿಸ್ಕೊಳ್ಳೋದು.
ಹಾಂ ಹಾಂ ಉದುರು ಬೆಲ್ಲ ಹಾಕಿದ್ರು ಅಳಸಾಗ್ತದ, ಅದನ್ನು ಕುದಿಸೇಬೇಕು.
ಹಾಂ, ಕುದಿಸಬೇಕು.
ಹಾಂ ಈಗ ಇದು ಬ್ಯಾಳೆಗೆಲ್ಲ ಸೇರ್ಬೇಕಲ್ಲ. ಹಾಂ ಈಗ ಇದಕ್ಕೆ ನಾವು ಏಲಕ್ಕಿ ಹಾಕ್ತೀವಿ.
ಎಸ್ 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 ಎಸ್.
ಹ್ಞೂ
ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ.
ಏಲಕ್ಕಿ ಪೌಡರ್. ಯಾರೀಗ ಜಾಜಿಕಾಯಿ ಬೇಕಾದ್ರೆ ಜಾಜಿಕಾಯಿ ಹಾಕೋದು, ಏಲಕ್ಕಿ ಬೇಕಾದ್ರೆ ಏಲಕ್ಕಿ, ಎರಡರದಾಗ ಒಂದು ಹಾಕಬೇಕು, ಎರಡು ಹಾಕಬಾರ್ದು.
ಹಾಂ, ಯಾವಾದರೂ ಒಂದು ಹಾಕಮ್ಮ. ಹಾಂ, ನಾವು ಏಲಕ್ಕಿ ಹಾಕಮ್ಮ.
ನಾವು ಏಲಕ್ಕಿ ಹಾಕೋಣ, ಜಾಜಿಕಾಯಿ ಹಾಕಿದ್ರು ಚಂದ ಆಗ್ತದೆ.
ಹಾಂ
ಹ್ಞೂ ಏನು ನೋಡಿರಿ, ಪೌಡರ್ ಮಾಡಿ ಇಟ್ಟಿನ ಸಾಕು.
ಹಾಂ, ಕಲಿಸ್ಲಿ.
ಹಾಂ ಕಲಸಿ.
ಹಾಂ
ಹ್ಞೂ ಈಗ ಇದು ಕುದಿಬೇಕು ಚೆನ್ನಾಗಿ.
ಹಾಂ,
ಸ್ವಲ್ಪ ಗಟ್ಟಿ ಆಗ್ತದಲ್ಲ.
ಸಣ್ಣ ಇಡೋದಲ್ಲ ಗ್ಯಾಸ್?
ಹಾಂ ಇಲ್ಲ, ಜರ ಜರ ಇಡೋದು ಹಿಂಗೆ.
ಮೀಡಿಯಮ್ ಮೀಡಿಯಮ್.
ಹ್ಞೂ ಮೀಡಿಯಮ್ ಇಡೋದು.
ಹ್ಞೂ, ಓಕೆ.
ಹ್ಞೂ ಹ್ಞೂ ಇದು ಕುದ್ಕೋತ ಬರೋಣ ತಾನೇ ಗಟ್ಟಿ ಆಗ್ತದೆ.
ಇದೇನು ಗಟ್ಟಿ ಆಗ್ತದೆ?
ಹಾಂ ಇದು ಗಟ್ಟಿ ಆಗ್ತದೆ ಮೊದಲು.
ಓಕೆ. ಹಾಂ ಮಮ್ಮಿ ನೋಡಿ ಈಗ ಸೊ ಈಗ ಗಟ್ಟಿ ಆಗ್ಯದ ನೋಡಿ.
ಹ್ಞೂ ಹ್ಞೂ ಈಗ ಸಾಕು ಈಗ.
ಹಾಂ, ಎಲ್ಲ ಸ್ವಲ್ಪ ಒಂಜುವ ಅನ್ಸ್ಲಿಕ್ಕತ್ತದ ಈಗೆಲ್ಲ.
ಹಾಂ ಹಾಂ ಎಲ್ಲ. ಹಾಂ ಈಗ ಬ್ಯಾ ಬಂದ್ ಮಾಡೋಣ.
ಸಾಕಲ್ಲ?
ಹಾಂ ಸಾಕು, ಬಂದ್ ಮಾಡಾಮಿ.
ಈಗ ಇದು ಬಂದ್ ಮಾಡಮ್ಮ. ಹಾಂ ಹಾಂ,
ಸ್ವಲ್ಪ ತಣ್ಣಗಾಗಲಿ ಸ್ವಲ್ಪ.
ಈಗಿದು ಸ್ವಲ್ಪ ತಣ್ಣಗಾದ್ಮೇಲೆ, ಸೊ ಇದು ತಣ್ಣಗಾಗ್ಯದ, ಸ್ವಲ್ಪ ಮೆತ್ತಗಿದ್ದಾಗಲೇ ನಾವು ಹೂರಣ ಮಾಡ್ಕೋಬೇಕಿದು.
ಹಾಂ ಮಿಕ್ಸಿ ಮಾಡೋದು, ಮಿಕ್ಸಿ ಮಾಡೋದು. ಮಿಕ್ಸಿ ಮಾಡೋದು. ಹ್ಞೂ ಸ್ವಲ್ಪ ಹಾಂ ಸ್ವಲ್ಪ ಹಿಂಗೆ ಅಳಸಿರ್ಬೇಕು.
ಸ್ವಲ್ಪ ಅಳಸಿರ್ಬೇಕು, ಭಾಳ ಭೀ ತಣ್ಣಗಾಗ್ಬಿಡ್ದು.
ಹ್ಞೂ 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 ಸ್ವಲ್ಪ ಹಾಂ
ಒಟ್ಟ ಅಳಸಿದ್ದಾಗಲೇ ಹೂರಣ ಮಾಡ್ಕೊಳ್ಳೋದು. ಹಾಂ, ಓಕೆ, ತಿರುಗಿ ಮಾಡಲಿ. ಹ್ಞೂ, ಹಾಕು.
ಹ್ಞೂ ಹಾಂ ಸ್ವಲ್ಪ ಅದ.
ಹಾಂ,
ಭಾಳ ಇತ್ತಂದ್ರೆ ಎರಡು ಸಲ ಮಾಡೋದು.
ಭಾಳ ಇತ್ತಂದ್ರೆ ಎರಡು ಸಲ ಮಾಡು.
ಹ್ಞೂ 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 ಈಗ ಮತ್ತೆ ಹ್ಞೂ
ಓಕೆ, ಈಗ ನೋಡಮ್ಮ.
ಹ್ಞೂ
ತೈ
ಹ್ಞೂ ಈಗ ಏನು ಹೂರ್ಣ ಹ್ಞೂ ಹೂರ್ಣ ರೆಡಿ.
ಹೂರಣ ರೆಡಿ. ಹಾಂ, ಸಾಫ್ಟ್ ಆಗಿದಲ್ಲ, ಕಾಳು ಕಾಳು ಇಲ್ಲ ಈಗ ಇದ್ರಾಗ.
ಹ್ಞೂ ಕಾಳು ಕಾಳಿಲ್ಲ, ಏನೂ ಇಲ್ಲ.
ಹಾಂ, ಓಕೆ, ಅಳಸಿದ್ದಾಗ ಹಾಕಮ್ಮ.
ಅದಕ್ಕೆ ಅಳಸಿದ್ದಾಗೆ ಹಾಕೋದು ಹೂರ್ಣ. ಹ್ಞೂ ಹ್ಞೂ ಹಾಂ, holige ಮಾಡೋಣ.
ಓಕೆ, ಈಗ holige ಮಾಡಮ್ಮ
ಈಗ ಹಿಟ್ಟು ಹೆಂಗಾಗ್ಯದ ನೋಡೋಣ.
ನೋಡಮ್ಮ.
ಹ್ಞೂ ಹಾಂ, ನಾದಿದ ಹಿಟ್ಟು.
ನಾದಿದ್ದು ಒಂದು ಇಪ್ಪತ್ತು ನಿಮಿಷ ಇಟ್ಟಿವಲ್ಲ, ಒಂದು ಅರ್ಧ ತಾಸು ಇಟ್ಟಿವಿ.
ಹಾಂ ಹಾಂ, ಒಂದು ಅರ್ಧ ತಾಸು ಇಟ್ಟಿವಿ, ಅದು ಎಲ್ಲ ಆಗತ್ತನ, ಹೂರಣ ರೆಡಿ ಆಗತ್ತನ.
ಹಾಂ, ಸಾಫ್ಟ್ ಆಗ್ಯದ.
ಹಾಂ, ಸಾಫ್ಟ್ ಆಗಿದೆ.
ಹಾಂ,
ಇದ್ರಂದು ಅರ್ಧ ಸ್ವಲ್ಪ ತೆಗಿತೀನಿ, ಅರ್ಧ. ಹಾಂ ಹಾಂ, ಚಪಾತಿ ಮಾಡೋಕೆ ಮತ್ತು ಇದು ಹಿಟ್ಟು ಹಚ್ಚಿದ holige ತೋರ್ಸೋದಲ್ಲ, ಇದೆರಡು ತೆಗಿತೀನಿ.
ಚಪಾತಿ ಮಾಡ್ಲಿಕ್ಕೆ ತಗಡಿನಮೆಲಿನ ಚಪಾತಿ ಮಾಡಮ್ಮ. ಹಾಂ ಹಾಂ, ಈಗ ಹೂರಣ ತುಂಬಿ holige ಹೆಂಗೆ ಮಾಡೋದು ತೋರಿಸ್ಕೊಡು.
ಹಾಂ, ನನ್ನ ಕೈಗೆ ಹಿಡ್ತಾ ಇದಕ್ಕೆ. ಹಾಂ, ಇದಕ್ಕೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೋತೀನಿ.
ಹಾಂ
ಹಾಂ ಹಾಂ ಹಾಂ, ಹಿಂಗೆ ಸ್ವಲ್ಪ ಎಣ್ಣೆ. ಹಾಂ ಹ್ಞೂ ಈಗ holige ಹೆಂಗೆ ಮಾಡೋದು ತೋರಿಸ್ತೀನಿ.
ಹಾಂ ಆಯ್ತು.
ಹಾಂ, ಮತ್ತು ಇದು ಹೂರಣ.
ಹಾಂ
ಒಂದು ಎಳ್ಯಾಕ ಕೆಲವ್ರದ್ದು ಹೂರಣ ಅಳಸಾತದ, ಭಾಳ ಗಾಬರಿ ಆಗ್ತಾರೆ ಅಳಸಾಗನ.
ಹಾಂ ಹಾಂ
ಅವಾಗ ಏನು ಮಾಡ್ತಾರೆ, ಕೆಲವರು ಕಡಾಯ್ದಾಗ ಹಾಕಿ ಚಟ್ಕಿ ಕೊಡ್ತಾರೆ, ಕೆಲವ್ರು ಏನು ಮಾಡ್ತಾರೆ ಅರ್ಬ್ಯಾಗ ಹಾಕಿ ಹಿಂಡ್ತಾರೆ.
ಹಾಂ ಹಾಂ
ಹಂಗಾಗ ಏನಾಗ್ತದೆ, ಸಪ್ಪಗಾಗ್ತದೆ.
ಹಾಂ
ಎಲ್ಲಕ್ಕಿಂತ ಒಂದು ಬೆಸ್ಟ್ ಟಿಪ್ಸ್ ನಾ ಹೇಳ್ತೀನಿ.
ಹಾಂ
ಮನ್ಯಾಗ ಅವಲಕ್ಕಿ ಇರ್ತಾವೆ, ಒಂದು ಬಟ್ಟಲು ಅವಲಕ್ಕಿ ತೊಗೊಳೋದು ನಾವು.
ಹಾಂ ಪೋಹೆ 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 ಮೀಡಿಯಮ್.
ಹಾಂ, ಪೋಹೆ ಮಾಡ್ತೀವಲ್ಲ, ತಿನ್ನಕ್ಕೆ ಪೋಹೆ ಮಾಡಲ್ಲ ಅದ್ರದ್ದು.
ಹಾಂ, ಅವಲಕ್ಕಿ. ಹ್ಞೂ
ಹಾಂ, ಅಂಥ ಅವಲಕ್ಕಿ ತೊಗೊಳೋದು, ಮಿಕ್ಸಿ ಮಾಡೋದು, ಸಣ್ಣ ಮಿಕ್ಸಿ ಮಾಡೋದು, ಚಾಳಿ ಮಾಡಿ ಇಟ್ಕೊಳ್ಳೋದು.
ಹಾಂ ಹಾಂ
ಅಳಸಾಗಿತ್ತಂದ್ರೆ ಆ ಹೂರನೊಳಗೆ ಒಂದು ಎರಡು ಮೂರು ಚಮಚ ಹಾಕೋದು.
ಹಾಂ
ನೀವು ಬರೀ ಒಂದು ಉಳ್ಳಿ ಹೂ ಒಂದೇ ಉಳ್ಳಿದಾಗ ಹಾಕಿ ನೋಡ್ರಿ ಒಂದು ಚಮಚ, ಲಗ್ಗೇಜ್ ಗಟ್ಟಿ ಆಗ್ತದೆ.
ಹಾಂ ಹಾಂ
ನೀವು ಏನು ಹಿಂಡ್ಲಿಕ್ಕೆ ಹೋಗಬೇಡ್ರಿ, ಚಟ್ಕಿ ಕೊಡ್ಲಿಕ್ಕೆ ಹೋಗಬೇಡ್ರಿ. ಇದು ಒಳ್ಳೆ ಟಿಪ್ಸ್ ಅದ, ಇದು ಭಾಳ ಮಂದಿ ಮಾಡಿ ನೋಡ್ಯಾರ, ಇದು ಭಯಂಕರ ಚಲೋ ಆತಾವ, ಇದು ಕೆಟ್ಟ ಹತ್ತಲ್ಲ, ಹೋಳ್ಗಿನೂ ಭಾಳ ಚಂದ ಆತಾವ.
ಓಕೆ. ಹಾಂ, ಡನ್.
ಹಾಂ ಹ್ಞೂ
ಈಗ ಹೂರಣ ತುಂಬಿ holige ಹೆಂಗೆ ಮಾಡೋದು ತೋರಿಸ್ಕೊಡು.
ಹಾಂ ಹಾಂ ತಗಡ ಎಷ್ಟು ತೆಳಗದ ನೋಡು.
ಹಾಂ, ಇದು ತಗಡ ಅಂತಾರೆ, ಇದು ತೆಳ್ಳಗೆ ಒಂದು ತಗಡ ಥರ ಇರ್ತದೆ, ಪತ್ರ ಪತ್ರನೂ ಅಂತಾರೆ.
ಹಾಂ, ಸಪ್ಪಳ ಆಲಗತ್ತದ. ಹಾಂ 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 ಈಗ ಇದ್ರ ಮ್ಯಾಗ holige ಮಾಡೋದು, ಎಣ್ಣೆ ಹಚ್ಕೊಳ್ಳೋದು.
ಈಗ ಮೊದ್ಲು ಇದಕ್ಕೆ ಶಿಸ್ತು ಎಣ್ಣೆ ಹಚ್ಕೊಂಡ್ರಿ. ಹಾಂ ಹಾಂ
ಈಗ ಉಳ್ಳಿ ತೋತ. ಹ್ಞೂ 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 ನೋಡಿರಿ, ಮೈದಾ ಇಲ್ಲ ಏನಿಲ್ಲ, ಎಷ್ಟು ಚಂದ ಆಗ್ಯದ ಹಿಟ್ಟು.
ಹಾಂ
ಹ್ಞೂ ಮೈದಾನೇ ಹಾಕಲ್ಲ ನಾವು.
ಹಾಂ
ಹ್ಞೂ ನಿಮ್ಗೆ ಬರಲಿಲ್ಲ ಅಂದ್ರೆ ಸಣ್ಣ ಸಣ್ಣ ಮಾಡಿರಿ, ಆಮ್ಯಾಗ ದೊಡ್ಡ ದೊಡ್ಡ ಮಾಡಿರಿ.
ಹಾಂ
ಮತ್ತು ಹೂರಣ ಹೆಂಗಿರ್ಬೇಕಂದ್ರೆ ಹಿಟ್ಟು ಗಟ್ಟಿ ಇತ್ತಂದ್ರೆ ಹೂರಣ ಗಟ್ಟಿ, ಹಿಟ್ಟು ಅಳಸಿತ್ತ ಇದು ಹೂರಣ ಅಳಸಿತ್ತಂದ್ರೆ ಹಿಟ್ಟನ್ನು ಸ್ವಲ್ಪ ಅಳಸು, ಹಿಂಗೆ ಅದು ಎರಡೂ ಕರೆಕ್ಟ್ ಇರಬೇಕು.
ಹಿಟ್ಟನ್ನು ಅಳಸಿರ್ಬೇಕು. ಹಾಂ
ಹಾಂ, ಹಿಂಗೆ ಈಗ ಹಿಂಗೆ ತುಂಬ್ತೀನಿ. ಹ್ಞೂ ಸುತ್ತೆಲ್ಲ ಹಿಟ್ಟು ಬರ್ಬೇಕು ಹಿಂಗೆ ನೋಡಿರಿ, ಹಿಂಗೆ ಒತ್ಗೋತ್ ಹಿಂಗೆ ಒತ್ಗೋತ್ ಹಿಂಗೆ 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 ಆಗ್ಬೇಕು, ಹಿಂಗೆ ಆಗ್ಬೇಕು, ಇದೆಲ್ಲ ಒಳಗೆ ಹೋಗ್ಬೇಕು ಹೂರಣ.
ಹಾಂ,
ಆಮ್ಯಾಗ ಇದು ಹಿಂಗೆ ಸಾವ್ಕಾಶ ಹಿಂಗೆ ಇದಕ್ಕೆ ಮ್ಯಾಗ ತರೋದು, ಹಿಂಗೆ ಒಳಗೆ.
ಮೋದಕ್ ಮೋದಕ್ ಮಾಡ್ದಂಗೆ.
ಹಾಂ, ಹಿಂಗೆ ಸಾವ್ಕಾಶ ಮ್ಯಾಗ ತರೋದು.
ಹಾಂ
ಎರಡೂ ಚಂದಂಗೆ ಇವೆರಡೂ ಬಾಯಿ ಕೂಡಬೇಕು.
ಹಾಂ
ಹಾಂ ನೋಡು, ಹಿಂಗೆ ಎರಡೂ ಬಾಯಿ ಕೂಡಬೇಕು.
ಹಾಂ
ಕೂಡಿ ಇದು ಒಡಿಲಾರ್ದಂಗೆ ಸ್ವಲ್ಪ ಮುಂದಿನ ತೆಗೆದು ಇದು ಇದು ಹಿಂಗೆ ಮಾಡಿ ಹಿಂಗೆ ಹಚ್ಬಿಡೋದು ಇದಕ್ಕೆ.
ಹಾಂ ಉಳ್ ಓಕೆ.
ಹಾಂ, ಇದು ಸ್ವಲ್ಪ ಕೈ ಕೈಯಲ್ಲಿ ಕೈಯಾಗ ಉಳ್ಳಿ ಹಿಂಗೆ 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 ಮಾಡೋದು.
ಹಾಂ, ಲಟ್ ಹಾಂ ಲಟ್ಟಿಸ್ಕೊ.
ಹಾಂ, ಆಮ್ಯಾಗ ತಗಡಿನ ಮ್ಯಾಗ ಹಾಕೋದು. ಹಾಂ ಹಾಂ, ಇದು ಇದ್ರ ಮ್ಯಾಗ ಇಡೋದು.
ಕೊಡೋದು ಈಗ.
ಹಾಂ, ಇದು ಸ್ವಲ್ಪ ಒಂದು ಸ್ವಲ್ಪ ಹಿಂಗೆ ಕೈಲೇ ಹಿಂಗೆ ಒತ್ತಬೇಕು.
ಹಾಂ ಹಾಂ
ಹಾಂ, ಹಿಂಗೆ ಒತ್ತಾನ ಆಮ್ಯಾಗ ಬೆಲ್ಲುಣಿಗೆ ತೊಗೊಂಡು ಹಿಂಗೆ ಹಿಂಗೆ ಲಟ್ಟಿಸ್ಬೇಕು. ಹಿಂಗೆ ತಿರುವಾದ ಹಿಂಗೆ ನೋಡಿ, ದಂಡಿ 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 ಹಿಂಗೆ ಹಾಂ ಲಟ್ಟಿಸ್ಕೋತ ಹೋಗೋದು, ದೊಡ್ಡದು ಮಾಡ್ಕೋತ ಹೋಗೋದು ಸಾವಕಾಶ ಹಿಂಗೆ ಅದ್ದರ್ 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 ಹೋಗೋದು.
ಹಾಂ ಲಟ್ಸ್ಕೊಳ್ಳೋದು. ಹಾಂ ಹಾಂ
ಹ್ಞೂ ನೀವು ಬರಲಿಲ್ಲ ಅಂದ್ರೆ ಮೊದಲು ಸಣ್ಣ ಸಣ್ಣ ಮಾಡಿರಿ. ನಾನು ನಿಮ್ಗೆ ಯಾವಾಗ ನಿಮಗೆ ಪ ಪ್ರಾಕ್ಟೀಸ್ ಆಗ್ತದೆ ಆವಾಗ ದೊಡ್ಡ ದೊಡ್ಡ ಮಾಡಿರಿ. ಹ್ಞೂ
ಇದಕ್ಕೇನಂದ್ರೆ ಹೂರಣ ಬಂದು ನೈಸ್ ಆಗಿರ್ಬೇಕು, ಸಾಫ್ಟ್ ಇರ್ಬೇಕು, ಕಾಳು ಉಳಿಬಾರ್ದು.
ಹಾಂ, ನೈಸ್ ಆಗಿರ್ಬೇಕು ಇಷ್ಟೇ ಸಾಕು. ಹಾಂ, ಕಾಳು ಉಳಿಬಾರ್ದು.
ಹಾಂ, ಕಾಳು ಕಾಳು ಉಳೀತು ಅಂದ್ರೆ holige ಹರಿತಾವ.
ಹಾಂ ಹಾಂ, ಇದು ರೆಡಿ ಆಯ್ತು ಈಗ. ಹಾಂ, ಇದಕ್ಕೊಂದು ಹನಿ ಎಣ್ಣೆ ಬರ್ತದೆ ಹಿಂಗೆ ಸುಮ್ ಸಿಂಪಡಿಸೋದು.
ಹಾಂ,
ಈಗ ಇದು ಹಾಕ್ತೀನಿ. ಇದು ಹಾಕುವಾಗ ಸ ಹಳು ಹಳು ಹಾಕೋದು ಇನ್ನೊಂದು.
ಸೌಕಾರ.
ಹಾಂ, ಇನ್ನೊಂದು ಸಾವಕಾಶ ಹಿಂಗೆ ಮೊದಲು ಮಾಡೋದು, ಆಮೇಲೆ ಇನ್ನೊಂದು ಹಿಂಗೆ.
ಹಾಂ
ಹಾಂ, ಬರ್ತಿಲ್ಲ.
ಹಾಂ
ಇದು ಹಿಂಗೆ ಬೆಳ ಬೆಳಗದಲ್ಲ, ಇದು ಕಲರ್ ಚೇಂಜ್ ಆಯಿತು ಅಂದ್ರೆ ನಾವು ತಿರುವಾದು.
ಹಾಂ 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 ಹಾಂ
ಹಾಂ ಹಾಂ ಹ್ಞೂ ಗ್ಯಾಸ ಭಾಳ ಜೋರು ಇಡೋದಿಲ್ಲ.
ಹಾಂ
ಒಂದು ಸಲ ತವಿ ಕಾಯ್ತು ಅಂದ್ರೆ ಮೀಡಿಯಮ್ ಇಡೋದು, ಇಲ್ಲಾರ holige ಏನಾಗ್ತಾವೆ ಹೊತ್ತಾವ.
ಹಾಂ ಸೊ ಮೀಡಿಯಮ್ ಫ್ಲೇಮ್ ಇಡಬೇಕು.
ಹ್ಞೂ ಹಾಂ, ಮೀಡಿಯಮ್ ಫ್ಲೇಮ್ ಇಡಬೇಕು.
ಹಾಂ
ಹ್ಞೂ ಒಂದು ಸಲ ಕಾಯ್ತಂದ್ರೆ ಆಯ್ತು.
ಹಾಂ
ಹ್ಞೂ
ಈಗ ಉಲ್ಟಾ ಪಲ್ಟಾಸೋದು.
ಈಗ ಈಗ ತಿರ್ವಾ ತೋರಿಸ್ತೀನಿ. ಇದು ಪೂರಾ ಆಲಿ ಬೈ.
ಹಾಂ ಹಾಂ ಈಗ ಹೆಂಗೆ ತಿರುಗೋದು?
ಹ್ಞೂ ಹ್ಞೂ ಈಗ ಯಾರಿಗೆ ಕೈ ಸುಡ್ತದಲ್ಲ ಅವ್ರಿಗಿದು ಆಗಲ್ಲ. ಏನಂತ ಹಿಂಗೆ ಮಾಡೋದು, ಸಾವಕಾಶ ಹಿಂಗೆ ಹಾಕೋದು.
ಹಾಂ ಹಾಂ ವಾವ್.
ಹಾಂ, ಹಿಂಗೆ ಹಾಕೋದು.
ಹಾಂ,
ಈಗ ಆ ಕಡ್ದು ಬೈಯನ ತಿರುವಿ ತೆಗೆದು ಬಿಡೋದು.
ಒಂದೇ ಸಲ ಇದು ಒಂದು ಸೈಡ್ ಬೇಯ್ತದ.
ಬೈದದ ಪೂರಾ ಬೈದದ.
ಹಾಂ, ಈಗ ಇನ್ನೊಂದು ಸೈಡು ಬೇಯಬೇಕು.
ಹಾಂ, ಬೈತದ. ಆಮ್ಯಾಗ ಮಡಿಚ್ಕೆ ತೆಗೆದು ಬಿಡೋದು.
ತಗ ಮತ್ತೆ ಮತ್ತೆ ತಿರ್ಗಾ ತಿರ್ಗಾ ಮಾಡೋದಿಲ್ಲ.
ತಿರ್ಗಾ ತಿರ್ಗಾ ತಿರುಗಿಸೋದಿಲ್ಲ.
ಹಾಂ,
ಹಾಂ, ಈಗ ಇದು ಈ ತೆಳಗಿನ ಬೈಯ ತನ ಬಿಡೋದು.
ಓಕೆ,
ಹಾಂ, ಆಮೇಲೆ ತಿರುಗಿಸಿ ಮಡಚಿ ಬಿಡೋದು.
ಎಸ್ ಎಸ್ ಎಸ್.
ಹ್ಞೂ ಇದಕ್ಕೇನು ಮತ್ತೆ ಎಣ್ಣೆ ಅದು ಏನೂ ಹಚ್ಚೋದಿಲ್ಲ.
ಏನು ಮ್ಯಾಲಿಂದ ಏನೂ ಹಚ್ಚೋದಿಲ್ಲ.
ಹಾಂ, ಎಣ್ಣೆದೇ ಇರ್ತದೆ ಅದು.
ಹಾಂ, ಓಕೆ ಓಕೆ.
ಹಾಂ, ಕೈ ಸುಡ್ತಿತ್ತಂದ್ರೆ ಸೊ ಕಡ್ಚಿ ತೊಳೋದು ಕೈಯಾಗ.
ಹಾಂ,
ಹಾಂ, ಏನಾರು ಹಿಂಗೆ ಏನಾರು.
ಈಗ ಎತ್ತಿ ಎತ್ತಿ ನೋಡೋದು ಆಗ್ಯದಿಲ್ಲ ಸ್ವಲ್ಪ.
ಹಾಂ ಹಾಂ, ಆಗೋದಿಲ್ಲ. ಏನಾರು ಆಯ್ತು. ಈಗ ಏನು ಮಾಡೋದು ಇದು ಹಿಂಗೆ ಮಡ್ಸೋದು.
ಹಾಂ ಹಾಂ
ಹ್ಞೂ ಆಯಿತು, holige ರೆಡಿ. ಹ್ಞೂ ಹಾಂ, ಇದು ತಣ್ಣಗಾಗಣ್ಣನೇ ಒಂದ್ರ ಮ್ಯಾಗ ಒಂದು ಇಡೋದು, ಇಲ್ಲ holige ಹರಿತಾವೆ.
ಹಾಂ ಹಾಂ holige ತಣ್ಣಗಾದ್ಮೇಲೆ holige ಒಂದ್ರ ಮೇಲೆ ಒಂದು ಇಡ್ರಿ, ಇಲ್ಲಾಂದ್ರೆ holige ಹರಿತಾವ.
ಹ್ಞೂ ಹಾಂ, ಹರಿತಾವೆ ಬಿಸಿ. ತಗಡಿ ಮ್ಯಾಗಿನ holige ತೋರಿಸ್ದೆ.
ಮಮ್ಮಿ ಈಗ ಏನು ಗೊತ್ತಾ, ಒಬ್ಬೊಬ್ರ ಬಲ್ಲಿ ಇದು ಇರಂಗಿಲ್ಲ, ಹಾಂ, ತಗಡ ಇರಲ್ಲ.
ಹಾಂ, ತಗಡನೇ ಇರಲ್ಲ, ಅವ್ರು ಹೆಂಗೆ ಮಾಡೋದು?
ಅವ್ರು ಏನು ಮಾಡೋದು? ಆಮೇಲೆ ಒಬ್ಬೊಬ್ಬರು ಪ್ಲಾಸ್ಟಿಕ್ ಮೇಲೆ ಮಾಡ್ಲಿಕ್ಕೆ ಹೋಗ್ತಾರೆ, ಅದೇನಾಗ್ತದ ತವಿಗ ಅಂಟ್ಕೊಂಡು ಕುಂಡಿರ್ತದೆ, ಚಲೋ ಅಲ್ಲ.
ಹಾಂ ಹಾಂ, ಅದು ಏನಾಗ್ತದ ತವಿಗೆ ಚಿಟ್ಕಾಸ್ತದ, ಚಲೋ ಅಲ್ಲ. ಹಾಂ ಹಾಂ ಹಾಂ,
ಸೊ ಈಗ ಅವ್ರಿಗೋ ಅವ್ರ ಸಲುವಾಗಿ ಯಾವ ಥರ ನಾವು holige ಮಾಡೋದು?
ನಾ ಅವ್ರ ಸಲುವಾಗಿ ಒಂದು ಹಿಟ್ಟು ಹಚ್ಚಿದ್ದು ಹೆಂಗೆ ಮಾಡೋದು ತೋರಿಸ್ತೀನಿ holige.
ಸರಿ ಸರಿ ಸರಿ.
ಹಾಂ, ಇದು ತಗಡ ತೆಗಿತೀನಿ.
ಹಾಂ, ಆಯ್ತು.
ಹ್ಞೂ
ಹಾಂ
ಈಗ ಇದು ಇಡ್ತೀನಿ.
ಹಾಂ
ಈಗ ಹಿಟ್ಟು ಹಚ್ಚಿದ್ದು ಹೆಂಗೆ ಮಾಡೋದು ತೋರಿಸ್ತೀನಿ.
ಈ ಥರ ಒಂದು ಅರ್ಬಿ.
ಹಾಂ, ಅರ್ವಿ ಹಾಕೋದು. ಹಾಂ, ಯಾರ ಮನೆಗೆ ಕೋಳ್ಪಟ್ಟದ ಅವ್ರು ಕೋಳ್ಪಟ್ಟಿಗೆ ಹಾಕ್ಬೋದು.
ಓಕೆ. ಹಾಂ, ಕೋಳ್ಪಟ್ಟಿಗೆ ಅರ್ಬಿ ಹಾಕೋದು ಒಂದು.
ಹಾಂ, ಹಿಂಗೆ.
ಹಾಂ
ಹ್ಞೂ ಈಗ ಇದು ತುಂಬ್ಕೋತೀನಿ. ಹಾಂ ಹ್ಞೂ ಹೂರಣ ಹಾಕ್ತೀನಿ.
ಹಾಂ
ಹ್ಞೂ
ಸೇಮ್ ಎಲ್ಲ ಹೂರಣ ಹಾಕೋದು ಪದ್ಧತಿ.
ಹ್ಞೂ ಎಲ್ಲ ಪದ್ಧತಿ ಎಲ್ಲ ಒಂದೇ. ಹ್ಞೂ ಹ್ಞೂ
ಹಾಂ, ಚಂದಗೆ ಮೆತ್ತಗೆ ಮಾಡ್ಕೊಳ್ಳೋದು ನೋಡ್ರಿ ಹೂರಣ.
ಹಾಂ, ಮೆತ್ತಗೆ ಮಾಡ್ಕೊಳ್ಳೋದು, ಹಿಂಗೆ ಹಿಂಗೆ ತುಂಬೋದು, ಅದ್ರಂಗೆ ಎಲ್ಲ ತುಂಬೋದು.
ಹಾಂ ಹಾಂ
ಬಾಯಿ ಮುಸ್ತು ಅಂದ್ರೆ ಆಯ್ತು. ಹಿಂಗೆ ಮಾಡಿ ಇದೇ ಒಂದು ಸ್ವಲ್ಪ ತೆಗೆಯೋದು, ಹಾಂ ಇದು ಹಿಂಗೆ ಸ್ವಲ್ಪ ಮಾಡಿ ಇದಕ್ಕೆ ಚಿಟ್ಕಾಸೋದು.
ಹಾಂ
ಇದು ಏನು ಮಾಡೋದು, ಒಂದು ಸ್ವಲ್ಪ ಕೈಲೇ ಹಿಂಗೆ ಹಿಂಗೆ ಮಾಡೋದು.
ಹಾಂ.
ಹಾಂ, ಹಿಂಗೆ ಮಾಡೋದು. ಈಗ ಇದ್ರ ಮ್ಯಾಗ ಇದ್ರ ಮ್ಯಾಗ ಒಂದಿಷ್ಟು ಹಿಟ್ಟು ಹಾಕೋದು.
ಈಗ ಇದಕ್ಕೆ ಹಿಟ್ಟು ಹಾಕೋದು. ನಾವು ತಗಡಿಂದು ಇದ್ರ ಮೇಲೆ ನಾವು ಹಿಟ್ಟು ಹಾಕಿಲ್ಲ, ಬರೀ ಎಣ್ಣೆ ಹಚ್ಚಿದ್ವಿ.
ಹಾಂ, ಹಾಕಲ್ಲ. ಹಾಂ ಹಾಂ, ಈಗ ಹಾಂ ಹಿಟ್ಟು ಬೇಕಾಗ್ತದೆ.
ಇದಕ್ಕೆ ಸ್ವಲ್ಪ ಹಿಟ್ಟು ಬೇಕಾಗ್ತದೆ. ಹಾಂ
ಮತ್ತು ಇದು ಹಿಂಗೆ ಹಿಟ್ಟಿನಾಗ ಹಿಂಗೆ ಎದ್ದದು.
ಹಾಂ, ಚಪಾತಿ ಮಾಡೋ ಮಾಡ್ತೀವಲ್ಲ.
ಹಾಂ ಹಾಂ, ಹ್ಯಾಂಗೆ ಮಾಡ್ತೀವಲ್ಲ ಹಂಗೆ.
ಹಾಂ
ಈಗ ಇದ್ರ ಮ್ಯಾಗ ಇದು ಇಡೋದು.
ಹಾಂ.
ಹ್ಞೂ, ಸ್ವಲ್ಪ ಅನ್ಕ ದೊಡ್ಡದಾಗತನ ಸ್ವಲ್ಪ ಎತ್ತದು. ಹಾಂ ಹಾಂ, ಇದಕ್ಕೆ ಹಿಟ್ಟು ಹಚ್ಚಿ holige ಅಂತಾರೆ.
ಇವಕ್ಕ ಹಿಟ್ಟು ಹಚ್ಚಿ holige ಅಂತಾರೆ. ಹಾಂ ಹಾಂ
ಈಗ ಇದು ಇಷ್ಟ ಆಯ್ತಲ್ಲ, ಇದು ಮತ್ತು ಒಂದಿಷ್ಟು ಹಿಟ್ಟು ಹಾಕಿ, ಹ್ಞೂ ಜಾಸ್ತಿ ಏನು ಹಿಟ್ಟು ಹತ್ತಲ್ಲ. ಈಗ ತಿರ್ಗಿಸ್ದನ್ನ ಈಗ ಮಾಡೋದು ಹಿಂಗೆ ಹಿಂಗೆ ಹಿಂಗೆ.
ಹಾಂ ಹಾಂ ಹಾಂ
ಹಾಂ, ಹಿಂಗೆ ಎತ್ತಿ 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 ಮಾಡೋದು. ನಿಮ್ಗೆ ಎಷ್ಟು ಶಕ್ಯ ಅದ ಅಷ್ಟು ಸಾವಕಾಶ. ಇದು ಸುದ್ದ ಸಾವಕಾಶನೇ ಲಟ್ಸೋದು, ಭಾಳ ಜೋರ್ಲೆ ಲಟ್ಸೋದಿಲ್ಲ.
ಹಾಂ ಹಾಂ
ಹ್ಞೂ, ಅನ್ನಟ್ಟು ಸಾವ್ಕಾಶ ಸಾವ್ಕಾಶ ಸಾವಕಾಶಿ ಹಿಂಗೆ ದೊಡ್ಡದು ಮಾಡೋದು ಅನ್ನಟ್ಟು.
ಹಾಂ
ಹ್ಞೂ, ಇನ್ನಟ್ಟು ಇನ್ನಟ್ಟು ಅನ್ನಟ್ಟು.
ಹಾಂ
ಹ್ಞೂ ಹ್ಞೂ ಅನ್ನಟ್ಟು. ಇವನು ಚಂದ ಹತ್ತಾವ holige. ಯಾರಿಗೆ ಬರಲ್ಲ ಅವ್ರು ಹಿಂಗೆ ಮಾಡೋದು.
ಹಾಂ.
ಹ್ಞೂ ಹ್ಞೂ ಆಯ್ತು holige.
ಇದು ಒಂದು ಕಾಟನ್ ಬಟ್ಟೆ ರೀ, ಇದು ಕಾಟನ್ ಬಟ್ಟೆ.
ಹಾಂ, ಕಾಟನ್ ಬಟ್ಟೆ.
ಹಾಂ, ಓಕೆ, ಆಯಿತು.
ಹಾಂ, ಬೆಳ್ಳ. ಹಾಂ, ಈಗ holige ಆಯಿತು. ಇದಕ್ಕೆ ತೆಳಗೆ ಬೇಕಾದ್ರೆ ನೀವು ತೆಳಗೆ ಮಾಡ್ಬೋದು, ಬರಲಿಲ್ಲ ಅಂದ್ರೆ ಬಿಡೋದು.
ಹಾಂ,
ಸ್ವಲ್ಪ ದಪ್ಪ ದಪ್ಪ ಮಾಡಿದ್ರೆ ಭೀ ನಡೀತದೆ.
ಸ್ವಲ್ಪ ದಪ್ಪನೇ ಇರ್ಬೇಕು holige, ಚಂದ ಚಂದ ತಿಳ್ಕೊಳ್ಳೋದು.
ಹಾಂ, ದಂಡಿ ಮಾತ್ರ ತೀಡೋದು. ಹ್ಞೂ ಹ್ಞೂ ಈಗ ಇದನ್ನು ಹಾಕ್ತೀನಿ.
ನೋಡಿ ಈಗ ಹಾಕೋದು. ಹಾಕಿ.
ಹಾಂ, ಹಿಂಗೆ ಕೈಲೇ ಹಾಕ್ಬೋದು, ರೊಟ್ಟಿ ಹಾಕ್ದಂಗೆ, ಚಪಾತಿ ರೊಟ್ಟಿ ಹಂಗೆ ಹಾಕ್ತೀವಲ್ಲ ಹಂಗೆ.
ಹಾಂ ಹಾಂ ಹಾಂ
ಇದನ್ನು ಹಾಗೆ ಪೂರ್ಣ ಮ್ಯಾಗಿಂದ ಬೈತು, ಇದಕ್ಕೂ ಮೀಡಿಯಮ್ ಇಡೋದು.
ಹಾಂ
ಇದು ಮ್ಯಾಗಿಂದೆಲ್ಲ ಬೈತಲ್ಲ, ತಿರ್ಗಿಸೋದು.
ಹಾಂ ಹಾಂ
ಕಲರ್ ಚೇಂಜ್ ಆಯಿತು ಅಂದ್ರೆ ತಿರ್ಗಿಸೋದು.
ಹಾಂ
ಈಗ ನೋಡಿರಿ ಕಲರ್ ಚೇಂಜ್ ಆಗ್ಲತ್ತದಿಲ್ಲ.
ಹಾಂ, ಬಣ್ಣ ಬದಲಾಗುತ್ತೆ.
ಹ್ಞೂ, ಸ್ವಲ್ಪ ವೈಟ್ ಹೋಗೆಲ್ಲ.
ಹಾಂ, ಬ್ರೌನಿಶ್ ಆಗುತ್ತೆ.
ಹಾಂ ಹಾಂ, ಬ್ರೌನಿಸ್ ಆಗ್ಲತ್ತದ, ಬೈದಂಗೆ ಆಗ್ಲತ್ತದ. ಅವಾಗ ಏನು ಮಾಡೋದು, ನಾವು ಎಣ್ಣೆ ಹಾಕೋದು.
ಆಮೇಲೆ holige ಬಣ್ಣ ಬಂದು ಬೆಲ್ಲದ ಬಣ್ಣದ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ ಹಾಂ, ಇರ್ತದೆ ಹೌದು.
ಬೆಲ್ಲ ಬೆಳಗಿತ್ತು ಅಂದ್ರೆ holige ಬೆಳಗಾಗ್ತಾವೆ.
ಹಾಂ
ಬೆಲ್ಲ ಸ್ವಲ್ಪ ಕಲರ್ಫುಲ್ ಇತ್ತು ಕಲರ್ ಬರ್ತಾವೆ holige.
ಹಾಂ, ಕಲರ್ ಪಿವಳ ಜರ್ದ ಚಂದ ಆತಾವ.
ಹಾಂ,
ಭಾಳ ಬೆ ಬೆಳ ಬೆಳಗಿತ್ತಂದ್ರೆ ಸ್ವಲ್ಪ ಕಡಿಮೆ ಕಲರ್ ಬರ್ತದೆ holige.
ಹೌದೌದು.
ಹಾಂ, ಈಗ ಇದು ಈಗ ಇದು ಎಲ್ಲ ಬೈದದ.
ಈಗ ಹಾಂ
ಈಗ ನಾವೇನು ಮಾಡೋದು, ಇದಕ್ಕೆ ಚಂದಂಗೆ ಹಿಂಗೆ ಎಣ್ಣೆ ಹಚ್ಚೋದು.
ಹಾಂ,
ಹ್ಞೂ, ಹಾಂ, ಈಗ ನಾವೇನು ಮಾಡೋದು, ಇದಕ್ಕೆ ಹಿಂಗೆ ಹಾಂ ಪಲ್ಟಿ ಹೊಡ್ಯೋದು.
ಉಲ್ಟಾ ಪಲ್ಟಿ ಹೊಡೆದೆವು.
ಹಾಂ ಹಾಂ, ಏನು ಹಾಂ, ಈಗ ಇದಕ್ಕೆ ಮತ್ತೆ ಹಿಂಗೆ ಎಣ್ಣೆ ಹಚ್ಚೋದು, ಚಂದಾಗಿ ಎಣ್ಣೆ ಹಚ್ಚೋದು ಇನ್ನೊಂದು.
ಎಸ್, ಹಾಂ, ಎಷ್ಟು ಚಂದ ಉಬ್ತಾವೆ ನೋಡಿ. ಅಬ್ಬಾ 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 ಅಬ್ಬಾ, ರಿಯಲಿ ನೈಸ್. ಹಾಂ
ಹ್ಞೂ, ಹಿಂಗೆ ನೋಡಿ ಎಷ್ಟು ಚಂದ ಆಯ್ತು holige.
ಹಾಂ
ಹ್ಞೂ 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 ಹಿಂಗೆ ಹಚ್ಚೋದು. ಎಣ್ಣೆ ಹಚ್ಚಿದ holige ಥರನೇ ಹತ್ತಾವ ಇವನು ಉಳ್ಳಕ್ಕೆ.
ಹಾಂ. ಇದನ್ನು ಅಷ್ಟೇ, ಮತ್ತೆ ಮತ್ತೆ ತಿರ್ಗಿಸೋದೇನು ಬೇಕಾಗಿಲ್ಲ.
ಮತ್ತು ನಿಮಗೆ ತಿರ್ಗಿಸೋದಿಲ್ಲ. ಈಗ ತಿರುವ ಟೈಮಿಗೆ ಏನು ಮಾಡೋದು, ಸ್ವಲ್ಪ ಸ್ವಲ್ಪ ಹವಾ ತೆಗಿಯೋದು.
ಹಾಂ,
ಯಾಕಂದ್ರೆ ಕೈಗೆ ಉಗ ಬಡಿ ಹಾಂ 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 ಸಣ್ಣ ತೂತು ಹಾಕೋದು.
ಒಳಗಿನ ಗಾಳಿ ಹಾಂ, ಉಗ್ಗಿ ಬಡಿತದ, ಸ್ವಲ್ಪ ಒಂದು ಸಣ್ಣ ತೂತು ಹಾಕೋದು. ಹಾಂ, ಉಲ್ಟಾ ಮಾಡೋದು.
ಇದು ಬೈತಂದ್ರೆ ಅಣಬೇಕು. ಹಾಂ, ಹಿಂಗೆ ಉಲ್ಟಾ ಮಾಡೋದು, ಆಮ್ಯಾಗ ಮಡಚಿ ಬಿಡೋದು ಇದು.
ಎಸ್, ಆಯ್ತು.
ಹಾಂ
ಹಿಟ್ಟು ಹಚ್ಚಿದ holige ರೆಡಿ ಈಗ.
ಹಾಂ, ಹಿಟ್ಟು ಹಚ್ಚಿದ holige ರೆಡಿ.
ಹಾಂ, ತೆಗ್ಯಾಮ ಈಗ.
ಹಾಂ ಹಾಂ ಹ್ಞೂ ಬಿಸಿ ಬಿಸಿ holige ತುಪ್ಪ.
ಹಾಂ, ಎಸ್, ಇದು ಹಿಟ್ಟು ಹಚ್ಚಿದ holige, ಇದು ತಗಡಿನ ಮೇಲಿಂದ holige.
ಹಾಂ ಹಾಂ holige ಆದ್ರೆ ಗೊತ್ತು ಸಿಗ್ತದೇನೋ holige ಹಿಟ್ಟು ಹಚ್ಚಿದ ಯಾವುದು ತಗಡಿ ಮ್ಯಾಗಿದು ಏನೂ ಅನ್ಸಲ್ಲ, ಎಲ್ಲ ಒಂದೇ ಥರ ಅನ್ನಿಸ್ತದೆ.
ಇದು ಬೇರೆ ಇದು ಬೇರೆ ಏನೂ ಅನ್ಸಲ್ಲ, ಎಲ್ಲ ಒಂದೇ ಥರ ಅನಿಸ್ತದೆ.
holige ಸ್ವಲ್ಪ ತಣ್ಣಗೈತಲ್ಲ, ಆಮ್ಯಾಗ ಹಿಂಗೆ ಮಾಡಿ ಹಿಂಗೆ ಇಟ್ಬಿಡೋದು.
ಎಸ್, ಈಗ ನೀವು holige ಹೆಂಗೆ ಮಾಡೋದು ತೋರಿಸ್ಕೊಟ್ಟು, ಅದೇ ಟೈಮ್ನಾಗ ತಗಡಿನ ಮೇಲಿನ ಚಪಾತಿನೂ ನಾ ಮಾಡಿಸ್ತಿರ್ತೀನಲ್ಲ, ಅದು ಚಪಾತಿ ಹೆಂಗೆ ಮಾಡೋದು ಹೇಳ್ಬಿಡಿ.
ಹ್ಞೂ ಹಾಂ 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 ಹೌದು. ಹಾಂ, ಈಗ ತೋರಿಸ್ತೀನಿ.
ಹಾಂ
ಒಂದು ಸ್ವಲ್ಪ ಹಿಟ್ಟು ತೆಗ್ದೀನಿ ನೋಡು ಇದ್ರದ್ದು.
ಹಾಂ ಹಾಂ
ಹಾಂ, ಅದು ತೊಗೋತೀನಿ, ಜರ ಗಟ್ಟಿ ಇರಬೇಕು.
ಓಕೆ.
ಹಾಂ ಹಾಂ ಈ ತಗಡೆ ಮ್ಯಾಗಿನ ಚಪಾತಿ ತೋರಿಸ್ತೀನಿ. ಅದಕ್ಕೂ ಎಣ್ಣೆ ಹತ್ತದ, ಇದಕ್ಕೆ ಎಣ್ಣೆ ಹಚ್ಚೇಬೇಕು.
ಹಾಂ ಹಾಂ,
ಇನ್ನು ಹ್ಞೂ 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 ಅಂದ್ರೆ ಚಿಟ್ಕ ಸಾಲ. ಹ್ಞೂ ಹ್ಞೂ
ಇದೇನು ಮಡ್ಸೋದಿರಲ್ಲ, ಏನಿರಲ್ಲ,
ಇದೇನು ಮಡ್ಸಲ್ಲ ಏನಿಲ್ಲ, ಹಿಂಗೆ ಒಂದ್ರ ಮ್ಯಾಗ ಪದ್ರ ಪದರ ಆತಿರಲ್ಲ ಇದು.
ಪದ್ರ ಪದ್ರ ಆಗಲ್ಲ ಇದು. ಹಾಂ,
ಹಾಂ, ಪದ್ರ ಪದರ ಆಗಲ್ಲ, ಭಾರಿ ಆಗ್ತದೆ.
ಅದಕ್ಕೆ ಒಂಥರ ಭಾರಿ ಆಗ್ತದೆ ಇದು.
ಮತ್ತು ಈಗ ಒಂದು ಚಪಾತಿ ಹಾಕ್ತೀವಲ್ಲ, ಅದ್ರ ಮ್ಯಾಗ ಇನ್ನೊಂದು ಚಪಾತಿ ಹಾಕಬೇಕು, ಭಾರಿ ಆಗ್ತಾವೆ.
ಹಾಂ ಹಾಂ,
ಎರಡು ಮೂರು ಚಪಾತಿ ಹಾಕಬೇಕು.
ಎರಡು ಮೂರು ಮಾಡ್ಬೋದು ತಗೋ ಒಮ್ಮೆ.
ಹಾಂ, ನಿಮ್ಗೆ ತೋರಿಸ್ತೀನಿ ಒಮ್ಮೆ ಹೆಂಗೆ ಮಾಡೋದ.
ಹಾಂ ಹಾಂ, ಆಯ್ತು, ರೆಡಿ.
ಈಗ ಇದು ಆಯ್ತು ರೆಡಿ.
ತೆಳ್ಳಗೆ ತೆಳ್ಳಗಿರ್ತಾವೆ ನೋಡ್ರಿ ಇವು ಚಪಾತಿ.
ಹಾಂ, ತೆಳಗು. ಹಾಂ, ಭಾರಿ ಮಜಾ ಬರ್ತವೆ.
ಬದ್ನಿಕಾಯಿ ಪಲ್ಯ ಕೂಡ ಅಂತೂ ಭಾರಿ ಮಜಾ ಬರ್ತದೆ ಉಳ್ಳಿಕ್ಕೆ.
ಗ್ಯಾಸ್ ಸಣ್ಣ ಇಡೋದು, ಏನು ಇದು ಹಾಕೋದು ಇದ್ರ ಮ್ಯಾಗ.
ಹಾಂ, ಓಕೆ.
ಹಾಂ, ಹಾಕೋದು.
ಏ
ಈಗ ಇದ್ರ ಮ್ಯಾಗ ಇನ್ನೊಂದು ಹಾಕಿ ತೋರಿಸ್ತೀನಿ.
ಇನ್ನೊಂದು ಪಟ್ಟ ಅಂತ ಇದ್ರ ಮೇಲೆ ಹಾಕೋದು.
ಹಾಂ, ಇನ್ನೊಂದು ತೋರಿಸ್ತೀನಿ.
ಹಾಂ,
ಆದ್ರೆ ಎರಡು ಮೂರು ಹಾಕ್ಬೋದು ಇದ್ರ ಮ್ಯಾಗ.
ಪಟ ಪಟ ಎರಡು ಮೂರು ಮಾಡ್ಕೊಳ್ಳೋದಿತ್ತಪ್ಪ, ಟೈಮ್ ಇಲ್ಲ ಅಂದ್ರೆ.
ಹಾಂ ಮ ಹಾಂ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಹಾಕಿ ಬೇಯಿಸಿದ್ರಲ್ಲ, ಅದು ಉಮ್ಗಂಡಂಗೆ ಆಗ್ತದೆ ಒಳಗೆ ಚಪಾತಿ, ಟೇಸ್ಟೂ ಚಲೋ ಆಗ್ತದೆ.
ಹ್ಞೂ, ಟೇಸ್ಟ್ ಭೀ ಚಲೋ ಆಗ್ತದೆ.
ಹಾಂ, ಈಗ ನೋಡಿ ಇದ್ರ ಮ್ಯಾಗ ನಾ ಹೆಂಗೆ ಹಾಕ್ತೀನಿ.
ಹಾಂ, ಇದ್ರ ಮೇಲೆ.
ಹಾಂ, ಇದ್ರ ಮ್ಯಾಗ ಮತ್ತೆ ಹಾಕ್ತೀನಿ.
ಹಾಂ,
ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಐದು ಆರು ಹಾಕ್ಬೋದು, ಏನೂ ಆಗಲ್ಲ.
ಅಂಟ್ಕೊಳ್ಳಲ್ಲ ಅವು.
ಮತ್ತು ಚಂದ ಉಮ್ಗೈತಾವೆ. ಹಾಂ ನೋಡಿ. ಹ್ಞೂ ಇದೇನು ಮಾಡೋದು, ಪಲ್ಟಿ ಹೊಡೆಯೋದು.
ಈಗೇನು ಮಾಡೋದು? ಉಲ್ಟಾ. ಎಸ್, ಈಗ ಇದುರೇ ಒಂದ್ರ ಚಪಾತಿ ಮೇಲೆ ಒಂದು ಹಾಕಿದ್ದೀನಿ.
ಹ್ಞೂ ಹಾಂ ಹಾಂ ಹಾಂ
ಹಾಂ, ಇದು ನಾವು ಬೇಸಿಲ್ಲ, ಇದು ಹೆಂಗೆ ಮಗ?
ಇದು ಒಳಗೆ ಉಮ್ಗೈತಿ ಈಗ.
ಹಾಂ, ಇದು ಚಪಾತಿ ಇಡೋದ್ರಿಂದ ಒಳಗೆ ಉಂಗೈತು.
ಹಾಂ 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 ಉಮ್ಗೈತಿ ಈಗ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಹಾಂ ನೋಡಿ ಉಮ್ಗೈತದು, ಗರಜೆ ಇಲ್ಲ. ಒಂದೊಂದು ಮಾಡಿದ್ರೆ ಎರಡು ಸಲ ಬೇಯಿಸಿ.
ಸಿಂಗಲ್ ಮಾಡಿದ್ರೆ ಎರಡು ಕಡೆ.
ಹಾಂ, ಎರಡು ಕಡೆ ಬೇಯಿಸ್ಬೇಕು. ಹ್ಞೂ
ಓಕೆ, ತೆಗೆದೀಗ ಇದಕ್ಕೇನು ಎಣ್ಣೆ ಗಿಣ್ಣೆ ಏನೂ ಹಚ್ಚೋದು ಬೇಕಾಗಿಲ್ಲ.
ಏನು ಹಾಂ, ಈಗ ತೆಗ್ಯೋದು. ಏನು ಏನಿಲ್ಲ, ಅದು ಇದು ಎಣ್ಣೆ ಮ್ಯಾಗೆ ತಿ ಮಾಡಿರ್ತೀವಲ್ಲ.
ಆಯ್ತು, ಓಕೆ.
ಹಾಂ, ಈಗ ತೆಗೆದು ತೋರಿಸ್ತೀನಿ.
ಹಾಂ, ಎಸ್,
ಹಾಂ ಹ್ಞೂ ಹ್ಞೂ ಅನ್ನಟ್ಟು.
ಹಾಂ,
ಈಗ ಈಗ ಇದು ಭಾಗ ಮಾಡಿ ತೋರಿಸ್ತೀನಿ.
ಎಸ್. ಹಾಂ,
ಅನ್ನಟ್ಟು ಎರಡರ ಮ್ಯಾಗ ಒಂದ್ರ ಮ್ಯಾಗ ಒಂದು ಅನ್ನಟ್ಟು ಚಪಾತಿ ಕಾಣಿಸ್ತು.
ವಾಹ್, ಸೂಪರ್. ಎಸ್, ಎಷ್ಟು ತೆಳ್ಳಗಿರ್ತದೆ ನೋಡ್ರಿ ಚಪಾತಿ.
ಎಷ್ಟು ಚಂದ ಉಮ್ಗಂಡದು, ಮಸ್ತ್ ಹತ್ತದ ಚಪಾತಿ, ಮಸ್ತ್ ಹತ್ತದ.
ಊಟ ಮಾಡ್ಲಿಕ್ಕೆ ಒಂಥರ ಭಾರಿ ಇರ್ತದೆ ಇವು.
ಹಿಂಗೆ ಹಿಂಗೆ ಐದಾರು ಮಾಡ್ಬೋದು ನೀವು.
ಐದಾರು ಮಾಡ್ಬೋದು.
ಹಾಂ ಹಾಂ ಹಿಂಗೆ ಚಪಾತಿ.
ಓಕೆ, ಸೊ ಹೂರಣ ಹೋಳಿಗೆ, ತಗಡಿನ ಮೇಲಿನ ಚಪಾತಿ ರೆಡಿ.
ಹ್ಞೂ ಚಪಾತಿ ರೆಡಿ. ಹೂರಣ ಹೋಳಿಗೆ ಹೆಂಗೆ ಮಾಡೋದು ತೋರ್ಸೀನಿ. ಹಾಂ, ಅದ್ರ ಜೊತೆಗೆ ಇನ್ನೂ ಎರಡು ವಿಡಿಯೋ ಹಾಕೀನಿ. ಒಂದು ಕಟ್ಟಿನ ಅಂಬ್ರ ಹೆಂಗೆ ಮಾಡೋದು, ಇನ್ನೊಂದು ಹೋಳು ಬದ್ನಿಕಾಯಿ ಹೆಂಗೆ ಮಾಡೋದು. ಅವು ಎರಡು ವಿಡಿಯೋ ನೋಡ್ಲಕ್ಕ ಮರಿಬೇಡ್ರಿ. ಟಂಟಣ ಹಬ್ಬದ ಹೋಳ್ಗೆ ರೆಡಿ. ಹಾಂ, ಈಗ ನಾ ಏನು ತೋರ್ಸೀನಿ ಅಂದ್ರೆ ನಿಮ್ಗೆ ತಗಡಿನ ಮ್ಯಾಗ ಹೋಳ್ಗೆ ಹೆಂಗೆ ಮಾಡೋದು ತೋರ್ಸೀನಿ.
ಹಾಂ,
ಮತ್ತು ತಗಡ ಯಾರ ಮನ್ಯಾಗಿರಲ್ಲ ಅವ್ರಿಗೆ ಹಿಟ್ಟು ಹಚ್ಚಿ ಹೆಂಗೆ ಮಾಡೋದು ಅದನ್ನು ತೋರ್ಸೀನಿ, ಅರ್ಬಿ ಹಾಕಿ.
ಬಟ್ಟಿ ಬಟ್ಟಿ ಮೇಲೆ, ಹಾಂ, ಅರ್ಬಿ ಹಾಕಿ.
ಹಾಂ, ಮತ್ತು ಇವು ತಗಡಿ ಮ್ಯಾಗಿನ ಚಪಾತಿ.
ಇವು ತಗಡಿ ಮೇಲಿನ ಚಪಾತಿ ಸೂಪರ್.
ಹಾಂ ಹಾಂ ಎರಡು ಹೆಂಗೆ ಮಾಡೋದು, ಮೂರು ಹೆಂಗೆ ಮಾಡೋದು ಅಂದ್ರೆ ತೋರ್ಸೀನಿ.
ಹಾಂ,
ಮತ್ತು ನೀವು ಮಾಡಿರಿ ಹಬ್ಬದ ದಿನ, ಯುಗಾದಿ ಹಬ್ಬದ ದಿನ ಈ ಥರ ಹೋಳ್ಗೆ ಮಾಡಿರಿ, ಉಣ್ರಿ, ನಮ್ಗೆ ಹೆಂಗಾಗ್ಯಾವ ಹೇಳ್ರಿ, ಕಮೆಂಟ್ಸ್ ಮಾಡಿರಿ.
ಏನಾದರೂ ಡೌಟ್ ಇತ್ತಂದ್ರೆ ನೀವು ಕಮೆಂಟ್ ಮಾಡಿರಿ, ಅದಕ್ಕೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ, ಮಾಡ್ತೀವಿ. ಮತ್ತು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಎಲ್ರಿಗೂ ಒಳ್ಳೆಯದಾಗಲಿ.
ಹ್ಞೂ.